ಆಕಾಶವಾಣಿ ಸಾಂಸ್ಕೃತಿಕ ವಿನಿಮಯ ಉತ್ತರ ಪ್ರದೇಶ ವೃತ್ತಿಪರ ಶಿಕ್ಷಣದಲ್ಲಿ ಕನ್ನಡ ಈ ಕುರಿತಂತೆ ವಿಶೇಷ ಸಂವಾದ ಮೂಡಿಬರಲಿದೆ. ಭಾಗವಹಿಸುತ್ತಾರೆ ಡಾಕ್ಟರ್ ಎಸ್ ಆರ್ ಲೀಲಾ, ಖ್ಯಾತ ಲೇಖಕರು, ಭಾಷಾ ತಜ್ಞರು, ಇತಿಹಾಸ ತಜ್ಞರು, ವಿಧಾನ ಪರಿಷತ್ ಮಾಜಿ ಸದಸ್ಯರು. ನಡೆಸಿಕೊಡ್ತಾರೆ ನಾರಾಯಣಸ್ವಾಮಿ ಬಿಎಸ್, ಹಿರಿಯ ಪತ್ರಕರ್ತರು.
ಎಲ್ಲ ಕೇಳುಗರಿಗೆ ನಮಸ್ಕಾರ. ಆಕಾಶವಾಣಿ ಬೆಂಗಳೂರು ಪ್ರಾದೇಶಿಕ ಸುದ್ದಿ ವಿಭಾಗ ಪ್ರಸ್ತುತಪಡಿಸುತ್ತಿರುವ ವಿಶೇಷ ಸಂವಾದ ಕಾರ್ಯಕ್ರಮಕ್ಕೆ ಸ್ವಾಗತ. ಸಾಂಸ್ಕೃತಿಕ ವಿನಿಮಯ ಉತ್ತರ ಪ್ರದೇಶ ವೃತ್ತಿಪರ ಶಿಕ್ಷಣದಲ್ಲಿ ಕನ್ನಡ ವಿಷಯ ಕುರಿತ ಇಂದಿನ ಸಂವಾದದಲ್ಲಿ ನಮ್ಮೊಂದಿಗೆ ಹಿರಿಯ ಲೇಖಕರು, ಭಾಷಾ ತಜ್ಞರು, ಇತಿಹಾಸ ತಜ್ಞರು, ವಿಧಾನ ಪರಿಷತ್ ಮಾಜಿ ಸದಸ್ಯರು ಆದ ಡಾಕ್ಟರ್ ಎಸ್ ಆರ್ ಲೀಲಾ ಅವರಿದ್ದಾರೆ. ಅವರಿಗೆ ಸ್ವಾಗತ ಕೋರುತ್ತೇನೆ.
ನಮಸ್ಕಾರ. ಮತ್ತು ಬಹಳ ಮುಖ್ಯವಾದಂಥ ಈ ವಿಚಾರದ ಬಗ್ಗೆ ಚರ್ಚೆ ಮಾಡೋದಕ್ಕೆ ನನಗೆ ಆಹ್ವಾನ ಕೊಟ್ಟಿದ್ದಕ್ಕಾಗಿ ತುಂಬ ಧನ್ಯವಾದಗಳು.
ಮೇಡಮ್, ಇತ್ತೀಚೆಗೆ ಆರಂಭವಾದ ಕಾಶಿ ತಮಿಳ್ ಸಂಗಮ್ ನಾಲ್ಕನೇ ಆವೃತ್ತಿಯ ಸಮಾರಂಭದಲ್ಲಿ ಉತ್ತರ ಪ್ರದೇಶ ಸರ್ಕಾರ ಒಂದು ಮಹತ್ವದ ಘೋಷಣೆ ಮಾಡಿದೆ. ಆ ರಾಜ್ಯದ ವೃತ್ತಿಪರ ಶಿಕ್ಷಣದಲ್ಲಿ ಕನ್ನಡವೂ ಸೇರಿದಂತೆ ಬೇರೆ ಬೇರೆ ಭಾರತೀಯ ಭಾಷೆಗಳು, ನಮ್ಮ ದಕ್ಷಿಣ ಭಾರತದ ಮಲಯಾಳಂ, ತಮಿಳು, ತೆಲುಗು, ಮರಾಠಿ, ಬೆಂಗಾಲಿ ಇವುಗಳೆಲ್ಲವೂ ಸೇರಿದಂತೆ ಬೇರೆ ಭಾಷೆಗಳಲ್ಲೂ ಕೂಡ ವೃತ್ತಿಪರ ಶಿಕ್ಷಣದಲ್ಲಿ ಅವುಗಳನ್ನು ಕಲಿಯೋದಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಮತ್ತೆ ಅವುಗಳ ಶುಲ್ಕವನ್ನು ಕೂಡ ಸರ್ಕಾರವೇ ಭರಿಸುತ್ತೆ ಅಂತ ಅಲ್ಲಿನ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರು ಒಂದು ಘೋಷಣೆ ಮಾಡಿದ್ದಾರೆ. ಇದು ನಾವು ಕಳೆದ ಒಂದು ಸ್ವಾತಂತ್ರ್ಯ ನಂತರದ ದಶಕಗಳನ್ನು ನೋಡಿದ್ರೆ ಉತ್ತರ ಭಾರತದಲ್ಲಿ ಈ ರೀತಿಯ ಒಂದು ಪ್ರಯೋಗ ಮಾಡ್ತಾ ಇರೋದು ತುಂಬಾ ಅಪರೂಪ ಅಂತಾನೆ ಹೇಳ್ಬೋದು. ಇದ್ರ ಬಗ್ಗೆ ತಾವೇನು ಹೇಳ್ತೀರಿ ಅಂತ?
ಇದು ನೀವು ಹೇಳ್ತಾ ಇದ್ದೀರಿ ಅಪರೂಪ ಅಂತ, ಇದೇ ಮೊದಲು ಅಂತ ಅನಿಸುತ್ತೆ. ಎಲ್ಲೋ ಈಗ ಮದ್ರಾಸ್ ಯೂನಿವರ್ಸಿಟಿನಲ್ಲಿ ತಮಿಳು ಬಿಟ್ಟು ಕನ್ನಡ ವಿಭಾಗ ಇದ್ದಿರಬಹುದು, ಅಥವಾ ಈ ಕಡೆ ಆಂಧ್ರದಲ್ಲಿ ಉಸ್ಮಾನಿಯಾ ಯೂನಿವರ್ಸಿಟಿನಲ್ಲಿ ಕನ್ನಡ ವಿಭಾಗ ಇರಬಹುದು, ಆ ಥರ ಇರ್ಬೋದು ಅಷ್ಟೇ ಹೊರತುನುವೆ ಉತ್ತರದಲ್ಲಿ ಒಂದು ಸರ್ಕಾರವೇ ಈ ಒಂದು ಪ್ರಯತ್ನಕ್ಕೆ ಕೈ ಹಾಕಿರೋದು ಅತ್ಯಂತ ಸ್ವಾಗತಾರ್ಹ ಮೊದಲನೇದಾಗಿ. ಎರಡನೇದಾಗಿ ಅವರಿಗೆ ಈವಾಗ ಈ ಆಧುನಿಕ ಭಾರತದಲ್ಲಿ ನಾವು ಏಕ ಭಾರತ್ ಶ್ರೇಷ್ಠ ಭಾರತ್ ಅಂತ ಏನು ಘೋಷಣೆಯನ್ನು ಹೊರಡಿಸಿದ್ದಾರೆ ಮಾನ್ಯ ಪ್ರಧಾನಮಂತ್ರಿಗಳು, ಇದನ್ನು ನಾವು ಅರ್ಥೈಸಿಕೊಳ್ಳುವಲ್ಲಿ ಮತ್ತು ಆವಾಹನೆ ಮಾಡಿಕೊಳ್ಳೋದ್ರಲ್ಲಿ ಇದು ತುಂಬ ಪ್ರಮುಖವಾದಂಥ ಒಂದು ಹೆಜ್ಜೆ ಅಂತ ಅನಿಸುತ್ತೆ. ಯಾಕೆ ಅಂತ ಹೇಳಿದ್ರೆ ಭಾಷೆಯು ಕೂಡ ಒಂದು ಕೌಶಲ. ಅದರಲ್ಲೂ ನೀವು ಹೇಳ್ತಾ ಇದ್ದೀರಾ ವೃತ್ತಿಪರ ವಿಭಾಗಗಳಲ್ಲಿ ಈ ಭಾಷೆಯ ಕೌಶಲವನ್ನು ಎಲ್ಲರಿಗೂ ಕೂಡ ತಿಳಿಸೋದಕ್ಕೆ ಅಂತ ಪ್ರಯತ್ನ ಪಡ್ತಾ ಇದ್ದಾರೆ ಅಂತ. ಭಾಷೆ ತುಂಬ ದೊಡ್ಡ ಕೌಶಲ. ಈಗ ನಮ್ಮ ದೇಶದಲ್ಲಿ ಬಹಳ ದಿವಸಗಳಿಂದ ಅನೇಕ ಭಾಷೆಗಳು ಇರೋದು ನಾವು ಕಾಣ್ತಾ ಇದ್ದೀವಿ. ಇದನ್ನು ಒಂದು ಸೂತ್ರ ರೂಪದಲ್ಲಿ ಹೇಳಬೇಕು ಅಂತ ಹೇಳಿದ್ರೆ ಬಹುಭಾಷಾ ಭೂಯಿಷ್ಠವಾದಂತಹ ದೇಶ ಅಂತ.
ಹೌದು.
ಇದು ಯಾವ ಕಾಲದಿಂದ ಅಂತ ಕೇಳಬೇಡಿ, ಇದು ಆದಿ ಕಾಲದಿಂದ ನಮಗೆ ಗೊತ್ತಿರೋ ಅಂಥದ್ದು. ಅಂದರೆ ಹಿಸ್ಟಾರಿಕ್ಕು ಪ್ರೀ ಹಿಸ್ಟಾರಿಕ್ ಟೈಮ್ಸಿಂದ ಇಲ್ಲಿ ಅನೇಕ ಭಾಷೆಗಳಿದೆ, ಬಹುಭಾಷೆಗಳು. ನಿಮಗೆ ಒಂದು ಸಣ್ಣ ಉದಾಹರಣೆ ಹೇಳಬೇಕು ಅಂದರೆ ರಾಮಾಯಣದ್ದೇ ಹೇಳ್ತೀನಿ, ಇದನ್ನು ಪುಷ್ಟಿಗೊಳಿಸ್ಬೇಕು ನಾವು. ಏಕೆಂದರೆ ಇದು ನಾವು ಒಂದು ಐಲ್ಯಾಂಡ್ಸ್, ದ್ವೀಪಗಳಲ್ಲಿಲ್ಲ, ಅನೇಕ ಭಾಷೆಗಳ ಜೊತೆ ನಾವೆಲ್ಲ ಒಡನಾಡ್ತಾ ಇದ್ದೀವಿ, ಪರಸ್ಪರ ಪ್ರಭಾವಿತರಾಗ್ತಾ ಇದ್ದೀವಿ, ಪರಸ್ಪರ ಅದರಿಂದ ನಾವು ಲಾಭಾನ್ವಿತರಾಗ್ತಾ ಇದ್ದೀವಿ.
ಹೌದು
ಅದರಿಂದ ಇದನ್ನು ಚೆನ್ನಾಗಿ ತಿಳ್ಕೊಬೇಕು. ಈಗ ನೋಡಿ, ಹನುಮಂತ ಸೀತಾದೇವಿಯನ್ನು ಹುಡ್ಕೊಂಡು ಹೋಗ್ತಾನಲ್ಲ, ಆವಾಗ ಅವನು ಎಲ್ಲ ಕಡೆ ಹುಡುಕಿ ಕೊನೆಗೆ ಅಶೋಕವನಕ್ಕೆ ಹೋಗ್ತಾನೆ. ಅಲ್ಲಿ ಮರದ ಮೇಲೆ ಕೂತ್ಕೊಂಡು ಸೀತೆಯನ್ನು ಮಾತಾಡ್ಸೋದು ಹೇಗೆ ಅಂತ ಪ್ರಯತ್ನ ಪಡ್ತಾ ಇದ್ದಾಗ ರಾವಣ ಬರ್ತಾನೆ.
ಹೌದು
ರಾವಣ ಬಂದು ಆಕೆಯನ್ನ ಬೆದರಿಸಿ ಹೆದರಿಸಿ ಎಲ್ಲ ಮಾಡಿಬಿಟ್ಟು ಹೊರಟೋಗ್ತಾನೆ. ಅದಾದ್ಮೇಲೆ ಆಕೆ ತುಂಬಾ ನೊಂದ್ಕೊಂಡಿರ್ತಾಳೆ. ಈಗ ಇವನು ಹೋಗಿ ಮಾತಾಡಿಸ್ಲೇಬೇಕು. ಆವಾಗ ಅವನು ಏನ್ ಅನ್ಕೊಳ್ತಾನೆ ಅಂದ್ರೆ, ಯಾವ ಭಾಷೆಯಲ್ಲಿ ನಾನು ಮಾತಾಡೋದು ಅಂತ ಒಂದು ಸಂಶಯ ಬರುತ್ತೆ ಅವನಿಗೆ. ಯದೀ ವಾಚಂ ಪ್ರದಾಸ್ಯಾಮಿ, ಸಂಸ್ಕೃತ ಭಾಷೆಯಲ್ಲೇ ಮಾತಾಡಿದ್ರೆ ನಾನು, ಅವನು ರಾವಣಂ ಮನ್ಯಮಾನಾಮಾಂ ಸೀತಾ ಭೀತಾ ಭವಿಷ್ಯತಿ ಅಂತ ಹೇಳ್ತಾನೆ. ಈಗ ತಾನು ರಾವಣ ಸಂಸ್ಕೃತದಲ್ಲಿ ಮಾತಾಡಿ ಹೋಗಿದ್ದಾನಂತೆ, ನಾನು ಅದೇ ಭಾಷೆಯಲ್ಲೇ ಮಾತಾಡಿದ್ರೆ ಈ ರಾವಣನೇ ಇಷ್ಟೊತ್ತು ರಾವಣನ ವೇಷದಲ್ಲಿದ್ದ, ಈಗ ಕೋತಿ ವೇಷದಲ್ಲಿ ಬಂದು ಮಾತಾಡ್ತಾ ಇರಬಹುದು ಅಂತ ಅವಳು ಭಯ ಪಟ್ಕೊಂಡ್ಬಿಡ್ಬೋದು, ನಾನು ಯಾವ ಭಾಷೆಯಲ್ಲಪ್ಪ ಮಾತಾಡೋದು ಅಂತ ಅಂದ್ಕೊಳ್ತಾನೆ. ಆಮೇಲೆ ಯಾವ ಭಾಷೆಯಲ್ಲಿ ಮಾತಾಡ್ದ ಅನ್ನೋದನ್ನು ಸಂಸ್ಕೃತದಲ್ಲೇ ಹೇಳಿದ್ದಾರೆ. ಅದು ಅಂದರೆ ಅನೇಕ ಭಾಷೆಗಳಿತ್ತು, ಎಲ್ಲರೂ ಮಾತಾಡ್ತಾ ಇದ್ರು, ಒಬ್ಬರಿಗೆ ಅನೇಕ ಭಾಷೆಗಳು ಅರ್ಥವಾಗ್ತಾ ಇತ್ತು ಅಂತ ಒಂದು.
ಹ್ಞೂ
ಅಂದರೆ ಭಾರತೀಯ ಭಾಷಾ ಪರಿಸರ ಇದೆಯಲ್ಲ, ಇದು ಬಹಳ ವಿಶಿಷ್ಟವಾಗಿರುವಂಥದ್ದು.
ಹೌದು
ಆಮೇಲೆ ಪ್ಲೂರಲಿಸ್ಟಿಕ್ ಅಂತ ಹೇಳ್ತಾರಲ್ಲ, ಆ ದೃಷ್ಟಿಯಿಂದ ಬಹಳ ಅಪೇಕ್ಷಿತವಾಗಿರುವಂಥ ಒಂದು ವಿಚಾರ ಇದು. ಆ ನಿಟ್ಟಿನಿಂದ ನಾವು ನೋಡಿದ್ದೇ ಆದರೆ, ಈವಾಗ ನಮ್ಮ ಈ ಉತ್ತರ ಪ್ರದೇಶದ ಸರ್ಕಾರ ಮಾನ್ಯ ಯೋಗಿ ಆದಿತ್ಯನಾಥಜಿ ಅವರ ನೇತೃತ್ವದಲ್ಲಿ ಈ ಒಂದು ಪ್ರಯತ್ನವನ್ನು ಪಡ್ತಾ ಇರೋದು ನನಗಂತೂ ಬಹಳ ಮುಖ್ಯವಾದಂಥ ಒಂದು ಹೆಜ್ಜೆ ಅವರು ಇಡ್ತಾ ಇದ್ದಾರೆ. ನಮ್ಮ ಭಾಷಾ ಬಾಂಧವ್ಯದ ಜೊತೆಗೆ ಮತ್ತು ಭಾವೈಕ್ಯತೆಯ ಜೊತೆಗೆ ಕೂಡ ಇದು ಉತ್ತಮವಾದಂಥ ಹೆಜ್ಜೆ ಅಂತ ನನಗನ್ನಿಸ್ತಾ ಇದೆ. ಈಗ ಉತ್ತರ ಪ್ರದೇಶದಿಂದ, ಬಿಹಾರದಿಂದ ಅನೇಕರು ಇಲ್ಲಿಗೆ ಬರ್ತಾ ಇದ್ದಾರೆ, ಇಲ್ಲಿಂದ ಅಲ್ಲಿಗೆ ಹೋಗ್ತಾ ಇದ್ದಾರೆ.
ಹೌದು
ಅದರಿಂದ ಈ ಭಾಷಾ ಕೌಶಲ ಆಗಿರೋದ್ರಿಂದ ಒಬ್ರನ್ನೊಬ್ಬರು ನಾವು ಅರ್ಥ ಮಾಡ್ಕೊಳ್ಳೋದಕ್ಕೆ ಬಹಳ ನಮಗೆ ಸಹಾಯಕ ಆಗುತ್ತೆ. ಒಂದು ಆತ್ಮವಿಶ್ವಾಸ ಬರುತ್ತೆ ಭಾಷೆ ಬಂದರೆ. ಇನ್ನೊಂದು ಕಡೆ ನಾವು ಹೋದಾಗ ಏನೋ ನಾವು ಸ್ಟ್ರೇಂಜರ್ಸು, ಪರಕೀಯರು, ನಮಗೇನೂ ಗೊತ್ತಿಲ್ಲ ಅನ್ನೋಂಥ ಪೆದ್ದು ಪೆದ್ದಾಗಿರೋದಕ್ಕೆ ಬದಲು ಅವ್ರ ಭಾಷೆಯಲ್ಲೇ ನಾಲ್ಕು ಮಾತಾದರೂ ಆಡೋ ಹಾಗಿದ್ದರೆ ಅದು ನಮಗೆ ತುಂಬ ದೊಡ್ಡ ಆತ್ಮವಿಶ್ವಾಸವನ್ನು ಉಂಟು ಮಾಡುತ್ತೆ, ಅವ್ರ ಜೊತೆ ಬೆರೆಯೋದಕ್ಕೆ, ಬೆಸೆದುಕೊಳ್ಳೋದಕ್ಕೆ ಸಹಾಯಕವಾಗುತ್ತೆ ಅಂತ.
ಹೌದು.
ಅದರಿಂದ ಇದು ಅತ್ಯಂತ ಉತ್ತಮವಾದಂಥ ಪ್ರಯತ್ನ ಅಂತ.
ಉತ್ತರ ಪ್ರದೇಶ ರಾಜ್ಯ ನಮ್ಮ ಭಾರತದಲ್ಲೇ ತುಂಬ ದೊಡ್ಡ ರಾಜ್ಯ, ಭೌಗೋಳಿಕವಾಗಿ ಮತ್ತು ಜನಸಂಖ್ಯೆ ದೃಷ್ಟಿಯಿಂದ, ರಾಜಕೀಯವಾಗಂತೂ ತುಂಬ ಪ್ರಭಾವಶಾಲಿ ರಾಜ್ಯ ಅದು.
ಹ್ಞೂ ಹೌದು ಹೌದು.
ಮತ್ತು ಕಳೆದ ಕೆಲವು ದಶಕಗಳಿಂದ, ಕೆಲವು ವರ್ಷಗಳಲ್ಲಿ ಉತ್ತರ ಪ್ರದೇಶ ಅಭಿವೃದ್ಧಿಯ ಹತ್ತ ಹಾದಿಯಲ್ಲಿ ಸಾಗ್ತಾ ಇರೋದನ್ನು ಕೂಡ ನಾವು ಕಾಣ್ತೀವಿ. ಆರ್ಥಿಕತೆ ದೃಷ್ಟಿಯಿಂದ ನಮ್ಮ ದಕ್ಷಿಣ ರಾಜ್ಯಗಳು ತುಂಬ ಮುಂಚೆಯಿಂದ ಅವು ಅಭಿವೃದ್ಧಿಯ ಜೊತೆಗೆ ಸಾಗ್ತಾ ಇರೋದು ಸತ್ಯ. ಆದರೆ ಉತ್ತರ ಪ್ರದೇಶ ಕೂಡ ಈಗ ಆ ಹಾದಿಯಲ್ಲಿದೆ. ಈ ಎಲ್ಲ ಆಯಾಮಗಳಿಂದ ನೋಡೋದಾದರೆ ಈಗ ಸರ್ಕಾರ ಕೈಗೊಂಡಿರುವ ಕ್ರಮ, ಕನ್ನಡ ಸೇರಿದಂತೆ ದಕ್ಷಿಣ ಭಾರತೀಯ ಭಾಷೆಗಳನ್ನು ಇನ್ಕ್ಲೂಡ್ ಮಾಡಿರುವ ಕ್ರಮ ನಮ್ಮ ಯುವ ಜನರಿಗೆ, ಕನ್ನಡಿಗರಿಗೆ ಯಾವ ರೀತಿ ನೆರವಾಗಬಹುದು ಭವಿಷ್ಯದಲ್ಲಿ ಅಂತ.
ಅದನ್ನೇ ಹೇಳಿದ್ದು, ಅದು ಕೌಶಲ ಅಂತ ಹೇಳಿದೆ. ಇನ್ನೊಂದು ತಾವು ಹೇಳಿದ್ರಿ, ದಕ್ಷಿಣ ಭಾರತದ ಈ ರಾಜ್ಯಗಳು ಒಂದು ಅಭಿವೃದ್ಧಿ ಪಥದತ್ತ ಇದೆ ಅಂತ. ಅಲ್ಲಿನ ರಾಜ್ಯಗಳು ಉತ್ತರ ಪ್ರದೇಶ ಆಗಲಿ ಬಿಹಾರ ಆಗಲಿ ಇದನ್ನೆಲ್ಲ ತುಂಬ ಬಡ ರಾಜ್ಯಗಳು ಅಂತ ಹೇಳ್ತಾ ಇದ್ವಿ ನಾವು.
ಹೌದು
ಈ ರೀತಿಯಾಗಿ ದಕ್ಷಿಣ ಉತ್ತರ ಅಂತ ಹೇಳೋದ್ರ ಜೊತೆಗೆ ಕೆಲವು ರಾಜ್ಯಗಳು ಮುಂದೆ ಸಾಗ್ತಾ ಇದೆ, ಕೆಲವು ಹಿಂದುಳಿದಿದೆ ಅಂತ ಹೇಳೋದಕ್ಕೂ ಕೂಡ ರಾಜಕೀಯ ಕಾರಣಗಳು. ಇವತ್ತು ಹೇಗೆ ರಾಜಕೀಯವಾದಂತಹ ಒಂದು ಡಿಸಿಷನ್, ನಿರ್ಣಯ ಕಾರಣವಾಗ್ತಾ ಇದೆಯೋ ಬೆಸೆಯೋದಕ್ಕೆ, ಅದೇ ರೀತಿ ಹಿಂದುಳಿದ ಇರೋದಕ್ಕಾಗಲಿ ಅಥವಾ ಮುಂದುವರಿಯೋದಕ್ಕಾಗಲಿ ರಾಜಕೀಯ ಚಾರಿತ್ರಿಕ ಕಾರಣಗಳು ಇರುತ್ತೆ. ಉತ್ತರ ಪ್ರದೇಶದಲ್ಲಿ ಮತ್ತು ಬಿಹಾರಲ್ಲಿ ಇಷ್ಟು ದಿವಸ ತುಂಬ ಹಿಂದುಳಿದಿದ್ದಕ್ಕೆ ಕಾರಣಗಳಂತ ಹೇಳಿದ್ರೆ ರಾಜಕೀಯ ಕಾರಣಗಳು. ಅದನ್ನು ಬಿಮಾರು ಸ್ಟೇಟ್ಸ್ ಅಂತಲೇ ಹೇಳಿಬಿಟ್ಟು, ಬಿಮಾರು ಅಂದರೆ ರೋಗಗ್ರಸ್ತ ರಾಜ್ಯಗಳು ಅಂತ ತುಂಬ ಅವಮಾನ ಮಾಡ್ತಾಯಿದ್ರು.
ಹೌದು ಹೌದು
ಬಿಹಾರಿ ಅಂತ ಹೇಳಿದ್ರೆ ತುಂಬ ಅವಮಾನ ಮಾಡ್ತಾಯಿದ್ರು. ಬಿಹಾರಿ ಅಂದರೆ ತೀರಾ ಹಿಂದುಳಿದ ಪ್ರಾಣಿ, ಗ್ರಾಮ್ಯವಾದಂಥದ್ದು ಅಂತ. ಇದನ್ನೆಲ್ಲ ಈ ಒಂದು ಏನಿದೆ ಅವಹೇಳನಕಾರಿ ಮಾತುಗಳಿದೆಯಲ್ಲ, ಇದನ್ನೆಲ್ಲ ತಪ್ಪಿಸ್ಕೊಂಡು ಮುಂದೆ ಬರ್ತಾ ಇರುವಂತಹ ರಾಜ್ಯಗಳು. ಅದರಿಂದ ತುಂಬ ನಮಗೆ ಸಂತೋಷ ಆಗುತ್ತೆ. ಯಾಕೆಂದರೆ ನಮಗೆ ಉತ್ತರ ಪ್ರದೇಶ, ಬಿಹಾರ, ಕರ್ನಾಟಕ ಇದೆಲ್ಲವೂ ಕೂಡ ನಮ್ಮ ತಾಯ್ನಾಡಿನ ಭಾಗವೇ ಆಗಿರೋದ್ರಿಂದ ಅದು ಹಿಂದುಳಿದಿದ್ರೆ ನಾವು ಹಿಂದುಳಿದಿದ್ದಾಗೆ.
ಹೌದು.
ಅದಕ್ಕೋಸ್ಕರವಾಗಿ ಇದು ಬಹಳ ಮುಖ್ಯವಾದಂತಹ ಮತ್ತು ಅತ್ಯಂತ ಪ್ರೋಗ್ರೆಸಿವ್, ಪ್ರಗತಿಪರವಾದಂಥ ಒಂದು ಹೆಜ್ಜೆ ಅಂತ. ಈಗ ನೋಡಿ, ಕನ್ನಡ ಅವರು ಹಾಕ್ಕೊಳ್ತಾ ಇರೋದ್ರಿಂದ ಇಲ್ಲಿ ದಕ್ಷಿಣ ರಾಜ್ಯಗಳಲ್ಲಿ ಏನಾಗ್ತಾ ಇದೆ, ಹಿಂದಿ ಬಗ್ಗೆ ಏನೋ ಒಂದು ಕೃತಕವಾದಂತಹ ದ್ವೇಷವನ್ನು ಬಿತ್ತಾ ಇದ್ದಾರೆ. ಹಿಂದಿ ಬೇಕೇ ಬೇಕು ಅಂತ ನಮಗೂ ಗೊತ್ತು, ಅವ್ರಿಗೂ ಗೊತ್ತು. ಈಗ ಒಂದು ಉದಾಹರಣೆ ತಗೊಳ್ಳೋಣ. ಈಗ ನಮ್ಮ ಪ್ರಧಾನಿಗಳೇ ಇದ್ದಾರೆ, ಅವರು ಗುಜರಾತ್ ರಾಜ್ಯದವರು. ಯಾವುದೋ ಕಾರಣಕ್ಕೆ ಅವರು ಹಿಂದಿ ಕಲ್ತ್ಕೊಂಡ್ರು. ಇವತ್ತು ಅವರು ಸಂಪೂರ್ಣವಾಗಿ ಅವರು ಕಮ್ಯುನಿಕೇಟ್ ಮಾಡ್ತಾ ಇರೋದು, ನಿಮಗೆ ಸಂವಹನ ಮಾಡ್ತಾ ಇರೋದು ಹಿಂದಿನಲ್ಲಿ. ಗುಜರಾತಲ್ಲಿ ಮಾತಾಡಿದ್ರೆ ಎಲ್ಲರೂ ಕೇಳಿಸೋದಿಲ್ಲ ಅಲ್ವೇ? ಅವರು ಗುಜರಾತಕ್ಕೆ ಹೋದರೂ ಕೂಡ ಹಿಂದಿಲ್ಲೇ ಮಾತಾಡ್ತಾರೆ. ಅಂದರೆ ಕೆಲವು ಭಾಷೆಗಳಿಗೆ ಐತಿಹಾಸಿಕವಾಗಿ ಒಂದು ಚಾರಿತ್ರಿಕ ಕಾರಣದಿಂದ ಒಂದು ಮಹತ್ವ ಬಂದ್ಬಿಡುತ್ತೆ. ಇವಾಗ ಇಂಗ್ಲೀಷಿಗೆ ಹೇಗೆ ಅವರು ಇಂಪೀರಿಯಲಿಸ್ಟ್ ಆಗಿ ಎಲ್ಲ ಕಡೆಯೂ ಸಾಮ್ರಾಜ್ಯ ಹರಡ್ಕೊಂಡಿದ್ರಿಂದ ಇಂಗ್ಲೀಷ್ಗೊಂದು ಪ್ರಾಧಾನ್ಯ ಬಂತೋ, ಅದೇ ರೀತಿ ನಮ್ಮ ದೇಶದಲ್ಲಿ ಇಷ್ಟೊಂದು ಭಾಷೆಗಳಿದ್ದರೂ ಕೂಡ, ಹಿಂದಿಗಿಂತ ಪ್ರಾಚೀನ ಭಾಷೆಗಳಿದ್ದರೂ ಕೂಡ, ಹಿಂದಿಗಿಂತ ಸಮೃದ್ಧವಾದಂಥ ಭಾಷೆಗಳಿದ್ದರೂ ಕೂಡ ಆ ಹಿಂದಿಗೆ ಒಂದು ವಿಶೇಷವಾದಂಥ ಸ್ಥಾನ ದೊರಕಿದೆ. ಅದನ್ನು ನಾವು ಅರ್ಥ ಮಾಡಿಕೊಂಡು ಇವತ್ತಿನ ನಮ್ಮ ಜೀವನಕ್ಕೆ ಇದನ್ನು ಅಭಿವೃದ್ಧಿಪಡಿಸ್ಕೊಳ್ಳೋದಕ್ಕೆ ಯುವಕರಿಗೆ ಕೆಲಸ ಸಿಗಬೇಕಾದ್ರೆ ಇಂಥದ್ದಕ್ಕೆಲ್ಲ ಬಳಸ್ಕೋಬಹುದು ಅಂತ. ಅದರಿಂದ ಸುಮ್ಮ ಸುಮ್ಮನೆ ದ್ವೇಷ ಮಾಡೋದಂತೂ ಖಂಡಿತ ಬೇಕಿಲ್ಲ. ಅದು ನಮಗೆ ನಕಾರಾತ್ಮಕವಾದಂಥ ಪರಿಣಾಮವನ್ನು ಬೀರುತ್ತೆ. ಈಗ ಉತ್ತರ ಪ್ರದೇಶ ತುಂಬ ದೊಡ್ಡ ರಾಜ್ಯ ಆಗಿರೋದ್ರಿಂದ ಅವರು ಕನ್ನಡ ಕಲ್ತ್ಕೊಂಡ್ರೆ, ಅವರು ಇಲ್ಲಿಗೆ ಬಂದರೆ ನಮಗೂ ಕೂಡ ಅದರಿಂದ, ಕರ್ನಾಟಕಕ್ಕೆ ಬಂದರೆ, ತಮಿಳ್ನಾಡಿಗೆ ಬಂದರೆ ಅವ್ರಿಗೂ ಲಾಭ, ನಮಗೂ ಲಾಭ. ಆಮೇಲೆ ಈ ಭಾಷೆಯ ಹಿಂದೆ ಒಂದು ಭಾವ ಇದೆ.
ಹೌದು.
ಬರೀ ಭಾಷೆ ಅನ್ನೋದು ಸುಮ್ಮನೆ ಅದ್ರ ಪಾಡ್ಗದು ಆಕಾಶದಲ್ಲಿ ನಿಂತಿಲ್ಲ, ಸಸ್ಪೆಂಡೆಡ್ ಇನ್ ಏರ್ ಅಂತಾರಲ್ಲ, ಆ ಥರ ಇಲ್ಲ. ಅದು ಜೀವಂತ ಮನುಷ್ಯನ ಜೊತೆ ಸಂವಹನ ಮಾಡುವಂಥ ಒಂದು ಕೌಶಲ ಅದು. ಅದರಿಂದ ಒಬ್ಬರು ಇನ್ನೊಬ್ಬರು ಭಾಷೆಯನ್ನು ಕಲ್ತ್ಕೊಂಡಿದ್ದೆ ಆದರೆ ಭಾಷೆಯ ಕಲಿಕೆ ಅನ್ನೋದು ಒಂದಾದರೆ ಅದರ ಹಿಂದೆ ಇರುವಂತಹ ಭಾವವೂ ಕೂಡ ಅಭಿವೃದ್ಧಿಯಾಗುತ್ತೆ, ಸಮೃದ್ಧವಾಗುತ್ತೆ, ಶ್ರೀಮಂತವಾಗುತ್ತೆ ಅನ್ನೋದು ಬಹಳ ಮುಖ್ಯ. ಈ ದೃಷ್ಟಿಯಿಂದ ನಾನು ಉತ್ತರ ಪ್ರದೇಶ ಸರ್ಕಾರವನ್ನು ನಾವೆಲ್ಲರೂ ಅಭಿನಂದಿಸಬೇಕು. ನಾವು ಕೂಡ ಅವರ ಉದಾಹರಣೆಯನ್ನು ತಗೊಂಡು ಹಿಂದಿಯನ್ನು ಕನ್ನಡ, ಇಂಗ್ಲೀಷಿನ ಜೊತೆ ಜೊತೆಗೆ ಕಲಿಸಿದ್ದೆ ಆದರೆ ನಮ್ಮ ಮಕ್ಕಳಿಗೂ ಕೂಡ ಕೆಲಸ ಸಿಗೋದು ಇದೆಲ್ಲ ಸುಲಭ ಆಗುತ್ತೆ. ಅಲ್ಲಿ ಹೋಗಿ ಒಂದು ಆತ್ಮವಿಶ್ವಾಸದಿಂದ ಕೆಲಸ ಮಾಡುವಂತಹ ಪರಿಸ್ಥಿತಿ ಒದಗುತ್ತೆ.
ಮತ್ತು ಈ ಕಾಶಿ ತಮಿಳ್ ಸಂಗಮ್ಗೆ ಅದರದೇ ಆದ ಇತಿಹಾಸ ಇದೆ.
ಹ್ಞೂ ಹೌದು,
ನಮ್ಮಲ್ಲಿ ಸಂಗಮ್ ಯುಗ ಅನ್ನೋದು ತುಂಬ ಸಾಂಸ್ಕೃತಿಕವಾಗಿ ಚಾರಿತ್ರಿಕವಾಗಿ ಮಹತ್ವದ ಒಂದು ಕಾಲಘಟ್ಟ ಅದು ತಮಿಳುನಾಡಿನಲ್ಲಿ.
ತಮಿಳುನಾಡಲ್ಲಿ. ಹೌದು,
ಇದರ ಒಂದು ಪುನರುತ್ಥಾನ ಅಂತ ಅನ್ಬಹುದು. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಏನು ನಮ್ಮ ಸ್ವಾತಂತ್ರ್ಯೋತ್ಸವದ ಅಮೃತ ಮಹೋತ್ಸವ ಆಯಿತು, ಆ ಸಂದರ್ಭದಲ್ಲಿ ಕಾಶಿಯಲ್ಲಿ ಈ ಒಂದು ಮಹತ್ವದ ಕಾರ್ಯಕ್ರಮವನ್ನು ಕೇಂದ್ರ ಸರ್ಕಾರ ಆರಂಭಿಸಿತು. ಈಗ ಅದರ ನಾಲ್ಕನೇ ಆವೃತ್ತಿಯನ್ನು ನಾವು ನೋಡ್ತಾ ಇದ್ದೇವೆ. ನೀವು ಆಗಲೇ ಹೇಳಿದ್ರಿ ಏಕ ಭಾರತ್ ಶ್ರೇಷ್ಠ ಭಾರತ್ ಅಂತ. ಈ ಒಂದು ಪರಿಕಲ್ಪನೆಯನ್ನು ಸಾಕಾರಗೊಳಿಸುವ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ಉತ್ತರ ದಕ್ಷಿಣವನ್ನು ಬೆಸೆಯೋದಕ್ಕೆ ಯಾವ ರೀತಿ ನೆರವಾಗಬಹುದು ಅಂತ?
ತುಂಬ ನೆರವಾಗುತ್ತೆ. ಒಂದು ಮಾತಿನಲ್ಲಿ ಹೇಳಬೇಕು ಅಂದರೆ, ಈಗ ನೋಡಿ, ಇದಕ್ಕೆ ಹಿನ್ನೆಲೆಯಾಗಿ ಒಂದೆರಡು ಮಾತುಗಳನ್ನು ನಾವು ಅವಧಾರಣೆಗೆ ತಂದ್ಕೋಬೇಕು. ಏನಂತ ಹೇಳಿದ್ರೆ, ಈ ದೇಶ ಭೌಗೋಳಿಕವಾಗಿ ಉತ್ತರ ದಕ್ಷಿಣ ಅಂತ ಇದ್ದೇ ಇದೆ. ಅಂದರೆ ವಿಂಧ್ಯ ಪರ್ವತ ಇದೆಯಲ್ಲ, ಇದರ ಮೇಲಕ್ಕಿರೋದು ಉತ್ತರ ಭಾರತ, ಅದರಿಂದ ಕೆಳಕ್ಕಿರೋದು ದಕ್ಷಿಣ ಭಾರತ ಅಂತ. ಈ ವಿಂಧ್ಯದ ಸಾಲು ಮತ್ತು ನರ್ಮದಾ ನದಿ ಉತ್ತರ ಮತ್ತು ದಕ್ಷಿಣ ಭಾರತಗಳನ್ನು ಭೌಗೋಳಿಕವಾಗಿ ಬೇರ್ಪಡಿಸುವಂಥದ್ದು. ಅದು ಭೌಗೋಳಿಕ ಬೇರ್ಪಡಿಕೆ ಅಷ್ಟೇ. ಹಾಗೆ ನೋಡಿದ್ರೆ ಎಲ್ಲ ಈ ಭಾವೈಕ್ಯತೆ ಅಂತ ಹೇಳಿದೆ, ನಮ್ಮ ಈ ಸಾಂಸ್ಕೃತಿಕವಾದಂಥ ವಿಚಾರಗಳು, ಭಾಷೆಯ ಸಂಬಂಧ, ಇದೆಲ್ಲವೂ ಕೂಡ ಉತ್ತರ ಮತ್ತು ದಕ್ಷಿಣಕ್ಕೆ ಇದ್ದಿದ್ದೆ. ನಿಜ ಹೇಳಬೇಕು ಅಂತ ಹೇಳಿದ್ರೆ ಅದು ಎಷ್ಟು ಕಾಲದಿಂದ ಇದೆ ಅಂತ ಸ್ಪಷ್ಟಗೊಳಿಸೋಕ್ಕಾಗಲ್ಲ. ಒಂದು ಉದಾಹರಣೆ ಹೇಳ್ಬೋದು ಚಾರಿತ್ರಿಕವಾದ್ದು. ಈಗ ಚಾಣಕ್ಯನಲ್ಲಿ ಗುಪ್ತ ಸಾಮ್ರಾಜ್ಯವನ್ನು ವರ್ಣಿಸ್ತಾರಲ್ಲ, ಅದರಲ್ಲಿ ದಕ್ಷಿಣ ಭಾರತದ ಎಲ್ಲ ಪ್ರದೇಶಗಳು ಸೇರುತ್ತೆ.
ಹ್ಮ್ ಹ್ಮ್
ಹಾಗಾಗಿ ಇದು ಎರಡು ಸಾವಿರದ ಮುನ್ನೂರು ವರ್ಷಗಳ ಹಿಂದಿನದು. ಅಲ್ಲೆಲ್ಲ ಭಾರತ ಅಂತಂದರೆ ಇಡೀ ಭಾರತ, ಇವಾಗ ಹೇಗೆ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ, ಈ ಕಡೆಯಿಂದ ದ್ವಾರಕೆಯಿಂದ ಪುರಿಯವರೆಗೆ ಅಂತ ಹೇಳ್ತೀವೋ, ಇದೇ ಅಖಂಡ ಭಾರತವನ್ನೇ ಅವರು ಹೇಳ್ತಾ ಇದ್ದಿದ್ದು. ಹಾಗಾಗಿ ಈ ಸಾಂಸ್ಕೃತಿಕವಾದಂಥ ಏಕತೆಗೆ ಇದು ಬಹಳ ದೊಡ್ಡ ಪ್ರಯೋಜನಕಾರಿಯಾಗಿರುವಂಥದ್ದು. ಇದು ಇದೇ ಸರಿ, ಮರೆತು ಹೋದ್ಮೇಲೆ ಅದನ್ನು ಮತ್ತೆ ನಾವು ಜ್ಞಾಪಿಸ್ಕೋಬೇಕಾಗುತ್ತೆ. ಆ ಒಂದು ದೊಡ್ಡ ಪ್ರಯತ್ನ ಇವಾಗ ಕಾಶಿ ತಮಿಳ್ ಸಂಗಮ ನಡೆದಿರುವಂಥದ್ದು. ಈ ಕಾಶಿ ಅನ್ನೋದು ಭಾರತದ ಭಾವ ಸಾಮ್ರಾಜ್ಯದ ಭಕ್ತಿ ಭಾವದ ಅದರ ಜೊತೆ ಜೊತೆಗೆ ಸಾಂಸ್ಕೃತಿಕ ಸಂಬಂಧದ ಒಂದು ಕೇಂದ್ರ ಬಿಂದು ಅಂತ ಹೇಳ್ಬೋದು. ಅದಕ್ಕೆ ನೋಡಿ, ನಾವು ಉತ್ತರ ಭಾರತದಲ್ಲಿ ಯಾವ್ಯಾವುದು ಶ್ರೇಷ್ಠವಾಗಿದೆಯೋ ಅದೆಲ್ಲವನ್ನು ಇಲ್ಲಿ ದಕ್ಷಿಣದಲ್ಲೂ ಕೂಡ ಶ್ರೇಷ್ಠ ಅಂತ ತಿಳ್ಕೊಂಡಿದ್ದಾರೆ. ಈಗ ಉದಾಹರಣೆಗೆ ಹೇಳಬೇಕು ಅಂತ ಹೇಳಿದ್ರೆ, ಗಂಗಾ ನದಿ ಪರಮ ಪವಿತ್ರವಾದಂಥದ್ದು, ನಮಗೆಲ್ಲರಿಗೂ ಕೂಡ ತೀರಾ ಭಕ್ತಿಭಾವದಿಂದ ನೋಡುವಂಥ ಅಪೇಕ್ಷಿತವಾದಂಥ ಒಂದು ಜಲರಾಶಿ ಅದು, ಜಲಪ್ರವಾಹ.
ಹ್ಮ್ ಹೌದು
ನಾವು ಕಾವೇರಿಯನ್ನು ಏನು ಹೇಳ್ತೀವಿ? ದಕ್ಷಿಣ ಗಂಗೆ ಅಂತ ಹೇಳ್ತೀವಿ. ಇದರ ಅರ್ಥ ಏನು? ಗಂಗಾ ಪವಿತ್ರ, ಅದು ಸ್ಟ್ಯಾಂಡರ್ಡ್.
ಹೌದು.
ಇನ್ಯಾವುದಾದ್ರೂ ಒಂದು ಪಾವಿತ್ರ್ಯವನ್ನು ಸೊಗಸನ್ನು ಹೇಳಬೇಕು ಅಂತ ಹೇಳಿದ್ರೆ ಅದನ್ನು ಗಂಗೆಗೆ ಹೋಲಿಸ್ತೀವಿ. ಅದೇ ರೀತಿ ಕಾಶಿ. ಈಗ ಕಾಶಿ ಮತ್ತು ತಮಿಳ್ ಎರಡೂ ಇದೆಯಲ್ಲ, ಇದು ರಾಜಕೀಯವಾಗಿ ಅವರು ಮಾಡಿದ್ದಾರೆ. ಅದು ರಾಜಕೀಯವಾಗಿ ಮಾಡಲೇಬೇಕು, ಯಾಕೆಂದರೆ ಸಮಸ್ಯೆಗಳಿಗೂ ರಾಜಕೀಯದ ಹಿನ್ನೆಲೆ ಇರೋದ್ರಿಂದ ಪರಿಹಾರಕ್ಕೂ ರಾಜಕೀಯ ಹಿನ್ನೆಲೆನೇ ಬೇಕಾಗಿದೆ. ಅಂದರೆ ಕಾಶಿ ಉತ್ತರ ಪ್ರದೇಶದಲ್ಲಿರೋದು, ಅಲ್ಲಿ ಹಿಂದಿ ಮಾತಾಡ್ತಾರೆ, ಅಲ್ಲಿ ನಮಗಿಂತ ಬೇರೆಯಾಗಿದೆ ಅಂತ ದಕ್ಷಿಣದವರು ಅಥವಾ ತಮಿಳ್ನಾಡಿನವ್ರು ತಿಳ್ಕೊಳ್ಳೋ ಹಾಗಿದ್ರೆ ಅದು ಖಂಡಿತ ಅಲ್ಲ. ಭಾಷೆಗಳು ಬೇರೆ ಬೇರೆ ಇದ್ದರೂ ಕೂಡ ನಾವು ಭಾವದಿಂದ, ಸಂಸ್ಕೃತಿಯಿಂದ, ಚರಿತ್ರೆಯಿಂದ ಒಂದೇ ಆಗಿದ್ದೀವಿ ಅನ್ನೋದನ್ನು ಸ್ಪಷ್ಟಪಡಿಸುವಂಥದ್ದು. ಅದರಿಂದ ಈ ಕಾಶಿ ತಮಿಳ್ ಸಂಗಮ ಮಾಡಿರೋದು ಬಹಳ ಒಳ್ಳೆ ಪ್ರಯತ್ನ. ಆಮೇಲೆ ದಕ್ಷಿಣ ಮತ್ತು ಉತ್ತರ ಈ ಎರಡು ಭೌಗೋಳಿಕವಾದಂತಹ ವಿಭಾಗಗಳೊಡನೆ ಸಂಬಂಧ ಬೆಸೆಯೋದಕ್ಕೆ ಈ ಭಾಷೆಯನ್ನು ಬಳಸ್ಕೊಂಡಿರೋದು, ಬೆಳೆಸ್ಕೊಳ್ಳೋದು ಬೇಕಾಗಿರೋದು ಬಹಳ ಮುಖ್ಯ ಅಂತ ನನಗನ್ನಿಸ್ತಾ ಇದೆ. ಅದರಿಂದ ಕೇಂದ್ರ ಸರ್ಕಾರ ಈ ಕೆಲಸ ಏನು ಮಾಡಿದೆ, ಅದು ತಮಿಳು ಒಂದಕ್ಕೆ ಅಲ್ಲ, ಬಹುಶಃ ಎಲ್ಲ ದಕ್ಷಿಣ ಭಾರತೀಯ ಭಾಷೆಗಳಿಗೂ ಸಂಬಂಧ ಇರ್ಬೋದೇನೋ ಅದರಲ್ಲಿ. ನಾನು ಇನ್ನೂ ಅಲ್ಲಿಗೆ ಹೋಗಿಲ್ಲ. ಆದರೆ ಇದನ್ನು ಆರಂಭಿಸಿರೋದಂತೂ ವಿಭಾಗ ಅಂತ ಏನು ಮಾಡ್ತಾರೆ ಬೇರೆಯವರು, ಅದನ್ನು ತೆಗೆಸೋದಕ್ಕೆ, ಸೇತುವೆ ಕಟ್ಟೋದಕ್ಕೆ ಬಹಳ ಒಳ್ಳೆ ಉಪಾಯ ಅದು ಅಂತ ನನಗನ್ನಿಸ್ತಾ ಇದೆ. ಅದನ್ನು ಕೇಂದ್ರ ಸರ್ಕಾರ ನಿಜವಾಗ್ಲೂ ಅಭಿನಂದನೀಯ ಈ ದೃಷ್ಟಿಯಲ್ಲಿ.
ತಾವು ಈ ವಿಂಧ್ಯ ಪರ್ವತಗಳ ಸಾಲನ್ನು ಉಲ್ಲೇಖ ಮಾಡಿದ್ರಿ. ನಮ್ಮ ಚರಿತ್ರೆಯಲ್ಲಿ ಮತ್ತು ಪುರಾಣಗಳಲ್ಲಿ ಈ ಒಂದು ಉಲ್ಲೇಖ ತುಂಬ ಕಡೆ ಬರುತ್ತೆ. ಅಗಸ್ತ್ಯ ಋಷಿಗಳು ಉತ್ತರದಿಂದ ದಕ್ಷಿಣಕ್ಕೆ ವಿಂಧ್ಯ ಪರ್ವತಗಳನ್ನು ದಾಟಿ ಬಂದರು. ವಿಂಧ್ಯ ಭೌಗೋಳಿಕವಾಗಿ ಅದು ಬೆಳೀತಲೇ ಇತ್ತು ಸತತವಾಗಿ. ಆದರೆ ಇವರು ಅದನ್ನು ಬೆಳೆಯದಂತೆ ತಡೆದ್ರು. ನಾನು ದಕ್ಷಿಣದಿಂದ ಮತ್ತೆ ವಾಪಸ್ ಬರುವವರೆಗೆ ನೀನು ಬೆಳಿಬೇಡ ಅಂತ ಹೇಳಿದ್ರು ಅಂತ ಜಸ್ಟ್ ಅದೊಂದು ಪೌರಾಣಿಕ ಉಲ್ಲೇಖ ಅಷ್ಟೇ. ಆದರೆ ಈ ಪೌರಾಣಿಕ ಉಲ್ಲೇಖದಲ್ಲೂ ಕೂಡ ಕೆಲವು ಐತಿಹಾಸಿಕ ವಿವರಗಳು ಇರೋದನ್ನು ಕೂಡ ನಾವು ಗಮನಿಸ್ತೀವಿ. ಅಗಸ್ತ್ಯರನ್ನ ತಮಿಳುನಾಡಲ್ಲಂತೂ ಅವರ ಭಾಷೆಯ ಮತ್ತು ವ್ಯಾಕರಣದ ಆದಿಪುರುಷ ಅಂತಲೇ ಅವರು ಕರೀತಾರೆ.
ಹೌದು.
ಮತ್ತು ಸಿದ್ಧವಿದ್ಯೆಯನ್ನು ಕೂಡ ಅವರು ಪ್ರಚುರಪಡಿಸಿದ್ರು ಅಂತ ಹೇಳ್ತಾರೆ.
ಹ್ಞೂ
ಈ ಒಂದು ಎಲ್ಲ ಐತಿಹಾಸಿಕ ಕಾರಣಗಳಿಂದ ಈಗ ಅಗಸ್ತ್ಯ ಯಾತ್ರೆ ಅಂತ ಇದೇ ಒಂದು ಕಾಶಿ ತಮಿಳ್ ಸಂಗಮ್ ಸಂದರ್ಭದಲ್ಲಿ ಕೈಗೊಳ್ತಾ ಇದ್ದಾರೆ.
ಹೌದು.
ತಮಿಳುನಾಡಿನ ತೆಂಕಾಸಿಯಿಂದ ಕಾಶಿಯವರೆಗೆ ಆ ಯಾತ್ರೆ ಹೋಗ್ತಾ ಇದೆ. ಇದ್ರ ಮಹತ್ವ ಸ್ವಲ್ಪ ವಿವರಿಸಬಹುದಾ ಅಂತ.
ನೋಡಿ, ಅಲ್ಲೇ ಅದೇ ತೆನ್ ಕಾಶಿ ಅಂತ, ತೆನ್ ಅಂದರೆ ದಕ್ಷಿಣ, ದಕ್ಷಿಣದ ಕಾಶಿ ಅಂತ ಆ ಭೂಭಾಗಕ್ಕೆ ಅವರು ಹೇಳ್ತಾರೆ, ಆ ಪ್ರದೇಶಕ್ಕೆ.
ಹಾ ಹಾ ತೆಂಕು ತೆಂಕು ತಿಟ್ಟು.
ಹಾಂ, ತೆ ದಕ್ಷಿಣದ ಕಾಶಿ ಇದು ಅಂತ.
ಹೌದೌದು ಹೌದೌದು
ಅಂದರೆ ಕಾಶಿ ಒಂದು ಮಾದರಿ, ಕಾಶಿ ಒಂದು ಆದರ್ಶ, ಕಾಶಿ ಒಂದು ಔನ್ನತ್ಯದ ಸಂಕೇತ. ನಮ್ಮಲ್ಲಿ ಏನೇನಿದೆಯೋ ಅದನ್ನು ಕಾಶಿ ಅಂತ ಕರೆದ್ರೆ ಅದಕ್ಕೂ ಒಂದು ಎಲ್ಲ ವಿಧವಾದಂತಹ ಔನ್ನತ್ಯದ ಭಾವಗಳು ಬಂದು ಸೇರ್ಕೊಳ್ಳುತ್ತೆ, ಭಾವಸಂಗಮವಾಗುತ್ತೆ ಅನ್ನೋ ರೀತಿಯಲ್ಲಿ ಟೆನ್ ಕಾಶಿ ಅಂತ ಹೇಳ್ತಾರೆ. ಇದರಿಂದಾನೇ ಅರ್ಥ ಆಗುತ್ತೆ ಆ ಕಾಶಿಗೂ ಬೇರೆ ಪವಿತ್ರವಾದಂತಹ ಸ್ಥಳಗಳಿಗೂ ಏನು ಅಂಥ ವ್ಯತ್ಯಾಸ ಇಲ್ಲ, ನಮ್ಮ ಭಾವದಲ್ಲಿ ಎಲ್ಲವೂ ಒಂದೇ ಅಂತ. ಈಗ ನೀವು ಹೇಳಿದ್ರಿ ತೆನ್ಕಾಶಿಯಿಂದ ಅಲ್ಲಿಗೆ ಹೋಗೋದು ಅಂತ.
ಅಂದರೆ ಭೌಗೋಳಿಕವಾಗಿ ನಾವು ದಾರಿಯನ್ನು ಕ್ರಮಿಸಬಹುದು, ಆದರೆ ಭಾವ ಒಂದೇ ಆಗಿರುತ್ತೆ. ಅದನ್ನು ಪುನರುಜ್ಜೀವನಗೊಳಿಸ್ಕೊಳ್ಳೋದು, ಪುನಃ ನೆನಪಿಸ್ಕೊಳ್ಳೋದು, ಪುನಃ ಆ ಒಂದು ಅದರ ಜೊತೆಯಲ್ಲಿ ಸೇರಿರುವಂತಹ ಸಾಂಸ್ಕೃತಿಕ ಕಲಾಪಗಳೇನಿರುತ್ತೆ ಅದನ್ನೆಲ್ಲ ಪುನಃ ನಾವು ಆ್ಯಕ್ಟ್ ಮಾಡೋದು, ಅಂದರೆ ಅದನ್ನೇ ಕ್ರಿಯಾನ್ವಿತವಾಗಿ ಬಳಸ್ಕೊಳ್ಳೋದು.
ಹ್ಮ್ ಹ್ಮ್
ಇದು ಬಹಳ ಚೆನ್ನಾಗಿರುವಂತಹ ರೀತಿ. ನಮ್ಮಲ್ಲಿ ತೀರ್ಥಯಾತ್ರೆಗಳು ಇದೇ ರೀತಿಯಲ್ಲೇ ಇರುತ್ತೆ. ಹಾಗೆ ಈ ಸಂಗಮದಲ್ಲಿ ಅವ್ರು ಮಾಡ್ತಾ ಇರೋದಿದೆಯಲ್ಲ, ಅದು ಒಂದು ಬಹಳ ಅಪೇಕ್ಷಿತವಾಗಿರುವಂತಹ ರೀತಿ ಅಂತ ನನಗನ್ಸುತ್ತೆ. ಇನ್ನೊಂದು, ನೀವು ಅಗಸ್ತ್ಯರ ವಿಚಾರ ಹೇಳಿದ್ರಿ ನೋಡಿ. ಅಗಸ್ತ್ಯ ಅನ್ನೋದು ಅದೇ ಒಂದು ಪ್ರತಿಮೆ, ಅದೇ ಒಂದು ಸಂಕೇತ, ಅದೇ ಒಂದು ವಿಶಾಲವಾದ ಅರ್ಥದ ಒಂದು ಸಂಕೇತವಾಗಿ. ಅಗ ಅಂದರೆ ಪರ್ವತ, ಅಗಂಸ್ಯತಿ ಅಂದರೆ ಪರ್ವತವನ್ನು ನಿಲ್ಲಿಸ್ತಾರೆ, ತಡೀತಾರೆ ಅನ್ನೋ ಅರ್ಥದಲ್ಲಿ ಅಗಸ್ತ್ಯ ಅನ್ನೋ ಶಬ್ದ ಬರುತ್ತೆ.
ಹ್ಮ್ ಹ್ಮ್
ಅಗಸ್ತ್ಯರ ಬಗ್ಗೆ ತುಂಬ ದೊಡ್ಡ ಐತಿಹ್ಯಗಳಿದೆ, ಅದರ ಜೊತೆಲಿ ಪುರಾಣ ಇದೆ.
ಹ್ಮ್ ಹ್ಮ್
ಅವರು ಸಪ್ತರ್ಷಿಗಳಲ್ಲೂ ಒಬ್ಬರು ಅಲ್ಲ, ಆದರೆ ಸಪ್ತರ್ಷಿಗಳಲ್ಲಿ ಅಗಸ್ತ್ಯರನ್ನು ಕೌಂಟ್ ಮಾಡೋದಿಲ್ಲ. ಆದರೆ ಗೋತ್ರ ಪ್ರವರ್ತಕರಾದಂತಹ ಮಹರ್ಷಿಗಳಲ್ಲಿ ಅಗಸ್ತ್ಯರನ್ನು ಸೇರಿಸ್ತಾರೆ.
ಹ್ಮ್ ಹ್ಮ್
ನೀವು ಹೇಳಿದ್ರಿ ಅಗಸ್ತ್ಯರು ತಮಿಳು ಭಾಷೆಯ ಪ್ರಥಮರು ಅಂತ. ಅಲ್ಲಿ ಸಂಗಮ ಸಾಹಿತ್ಯದಲ್ಲೇ ಅವರು ನಿರೂಪಿಸೋ ಹಾಗೆ ಈ ತಮಿಳು ಸಾಹಿತ್ಯ ರಚನೆ ಆದಮೇಲೆ ತಮಿಳು ವಿದ್ವಾಂಸರು, ಮಹಾಕವಿಗಳು ಎಲ್ಲರೂ ಬಂದಾಗ ಅವರೆಲ್ಲ ಸೇರಿಕೊಂಡು ಒಂದು ದೊಡ್ಡ ಸಮಾವೇಶವನ್ನು ಮಾಡ್ತಾರೆ, ಸಾಹಿತ್ಯ ಸಮ್ಮೇಳನ.
ಹ್ಮ್ ಹ್ಮ್
ಅದರ ಮೊದಲ ಅಧ್ಯಕ್ಷರು ಅಗಸ್ತ್ಯರಂತೆ. ಆಮೇಲೆ ಅದಕ್ಕೆ ಬೇಕಾಗಿರುವಂತಹ ವ್ಯಾಕರಣವನ್ನು ರಚಿಸಿಕೊಟ್ಟವರು ಅಗಸ್ತ್ಯರು ಅಂತ ಹೇಳ್ತಾರೆ. ಅಗಸ್ತ್ಯ ತೀರ್ಥ ಅಂತಿದೆ, ಮಹಾರಾಷ್ಟ್ರದ ಹತ್ರ ಬರುತ್ತೆ. ಅಗಸ್ತ್ಯ ಆಗಮ ಅಂತಿದೆ, ಆಮೇಲೆ ಅಗಸ್ತ್ಯ ಸಂಹಿತ ಅಂತಿದೆ.
ಹ್ಮ್ ಹ್ಮ್ ಹೌದು
ಅಗಸ್ತ್ಯರು ಕಾವೇರಿಯನ್ನ ಲೋಪಾಮುದ್ರಾ ರೂಪದಲ್ಲಿದ್ದಾಗ ಮದುವೆ ಆದರು ಅಂತಾನು ಹೇಳ್ತಾರೆ.
ಹೌದು
ಅಂದರೆ ಕಾವೇರಿಯ ಪತಿ ಅನ್ನೋ ಅರ್ಥದಲ್ಲಿ. ಇಲ್ಲಿ ಎಷ್ಟೊಂದು ನೀವು ಆಗಲೇ ಅದನ್ನು ಹೇಳಿದ್ರಿ, ಅನೇಕ ಐತಿಹ್ಯಗಳು, ಅನೇಕ ಲೆಜೆಂಡ್ಸ್, ಪೌರಾಣಿಕ ವಿಚಾರಗಳು, ಅನೇಕ ವಿಧವಾದಂತಹ ಅರ್ಥ ಗಾಂಭೀರ್ಯಗಳಿಗೆಲ್ಲ ಒಂದು ಪ್ರತಿಮೆಯನ್ನು, ಒಂದು ಸಂಕೇತವನ್ನು ಕೊಡುವಂಥದ್ದು ನಮ್ಮ ನಮ್ಮ ವಿಷಯ ಇದು.
ಹೌದು ಹೌದು ಈವನ್ ತಮಿಳಲ್ಲಿ ವ್ಯಾಕರಣವನ್ನ ಅಗತ್ಯಂ ಅಂತಾನೆ ಹೇಳ್ತಾರೆ ಅವರು.
ಹಾಂ, ಅಗತ್ಯಂ ಅಂತ ಹೇಳ್ತಾರೆ, ಅಗಸ್ತ್ಯಂ ಅಂತ.
ಹೌದು ಹೌದು ಹೌದು
ನೋಡಿ, ಆ ಅಗಸ್ತ್ಯನೇ ಅವರು ಸುಲಭವಾಗಿ ಅಗತ್ಯಂ ಅಂತ ಹೇಳ್ತಾರೆ. ಎರಡೆರಡು ಅಕ್ಷರಗಳು ಸೇರುತ್ತಲ್ಲ, ಸಂಯುಕ್ತ ಅಕ್ಷರಗಳು, ವಿಜಾತೀಯ ಸಂಯುಕ್ತಾಕ್ಷರಗಳನ್ನು ಸಜಾತೀಯ ಮಾಡಿಬಿಡ್ತಾರೆ.
ಸಜಾತಿ ಮಾಡ್ಕೊಳ್ತಾರೆ. ಹೌದು.
ಅಗಸ್ತ್ಯ ಅನ್ನೋ ಸಕಾರ ತಕಾರಕ್ಕೆ ಬದಲು ಅವರು ಅಗತ್ಯ ಅಂತ ಹೇಳ್ತಾರೆ. ಅದು ತಮಿಳಲ್ಲಿ ಮಾಡ್ಕೊಂಡಿರುವಂಥ ಒಂದು. ನಮ್ಮ ಪ್ರಾಕೃತ ಭಾಷೆಗಳಲ್ಲಿ ಎಲ್ಲದರಲ್ಲೂ ಕೂಡ ಈ ಸಂಸ್ಕೃತದನ್ನು ಸುಲಭೋಚ್ಚಾರಣೆಗೆ ಅಂತ ಮಾಡ್ಕೊಂಡಿರ್ತಾರೆ, ಅದು ತಮಿಳಲ್ಲಿ ಮಾಡ್ಕೊಂಡಿದ್ದಾರೆ. ಅಂದರೆ ಒಟ್ಟಿನಲ್ಲಿ ನೀವೇ ಅದನ್ನು ಸ್ಪಷ್ಟಪಡಿಸಿದ್ರಿ, ತಮಿಳು ಭಾಷೆಗೆ, ತಮಿಳು ಸಂಸ್ಕೃತಿಗೆ, ತಮಿಳು ವ್ಯಾಕರಣ ಇದೆಲ್ಲದಕ್ಕೂ ಕೂಡ ಮೂಲದಲ್ಲಿರುವಂಥದ್ದು ಅಗಸ್ತ್ಯ ಸ್ಫೂರ್ತಿ ಅಂತ ಸ್ಪಷ್ಟವಾಗಿ ಹೇಳ್ಬೋದು.
ಹ್ಮ್ ಹ್ಮ್
ಹಾಗಾಗಿ ಇದನ್ನು ತಗೊಳ್ಳಿ. ಈಗ ಅಗಸ್ತ್ಯರು ಬಂದಿದ್ದಾಗಲೇ ನೀವು ಹೇಳಿದ್ರಿ, ವಿಂಧ್ಯ ಪರ್ವತವನ್ನು ನಾನು ಬರೋವರೆಗೂ ನಿಂತ್ಕೊಂಡಿರೋ ಅಂತ ಹೇಳ್ಬಿಟ್ಟು ಉತ್ತರದಿಂದ ದಕ್ಷಿಣಕ್ಕೆ ಬಂದರು ಅಂತ.
ಇದು ಏನು ಹೇಳ್ತಾ ಇದೆ, ಈ ಅನೇಕ ವಿಚಾರಗಳೆಲ್ಲ ಅವರು ವ್ಯಾಕರಣದ ಮೂಲ ಪುರುಷರು ಅಂತೆಲ್ಲ ಹೇಳಿದ್ಮೇಲೆ ಅಲ್ಲಿಂದಾನೇ ಬಂದು ಇಲ್ಲಿ ಅದನ್ನು ಪ್ರತಿಪಾದನೆ ಮಾಡಿದರು, ಇಲ್ಲಿ ಅದಕ್ಕೆ ಹುಟ್ಟು ಕೊಟ್ಟರು ಅಂತ ಸ್ಪಷ್ಟ ಆಗುತ್ತಲ್ವಾ.
ಹೌದು
ಅಂದರೆ ಉತ್ತರದಿಂದ ಅನೇಕ ಪ್ರಮುಖ ವಿಚಾರಗಳು ದಕ್ಷಿಣಕ್ಕೆ, ಅದರಲ್ಲೂ ತಮಿಳುನಾಡಿಗೆ ಬಂದಿದೆ.
ಹೌದು
ಈಗ ಅವರು ರಾಜಕೀಯ ಕಾರಣಗಳಿಗೋಸ್ಕರವಾಗಿ ಉತ್ತರ ಬೇರೆ, ದಕ್ಷಿಣ ಬೇರೆ, ನಾವು ಬೇರೆ, ನೀವು ಬೇರೆ, ಅಪರಿಚಿತರು, ಸ್ಟ್ರೇಂಜರ್ಸು ಅಂತ ಹೇಳೋದು ಅದೆಲ್ಲ ಐತಿಹಾಸಿಕವಾಗಿ ಕೂಡ ಸರಿಯಲ್ಲ ಅನ್ನೋದು ಸ್ಪಷ್ಟ ಆಗ್ತಾ ಇದೆ ಅಲ್ವೇ?
ಹೌದು ಹೌದು ಹೌದು
ಅಗಸ್ತ್ಯರ ಮೂಲ ಪುರುಷರು ಅಂತ ಹೇಳಿಬಿಟ್ಮೇಲೆ. ಹ್ಞೂ
ಹೌದು, ತಾವು ಉಲ್ಲೇಖ ಮಾಡಿದ್ರಿ ನಮ್ಮ ಕಾವೇರಿಗೂ ಅಗಸ್ತ್ಯರಿಗೂ ಇದ್ದ ಒಂದು ಸಂಬಂಧವನ್ನು.
ಹೌದು
ಈ ಬಗ್ಗೆ ಕೂಡ ತುಂಬ ಐತಿಹ್ಯಗಳಿದ್ದಾವೆ.
ಹೌದು ಹೌದು
ಅವರು ತಲಕಾವೇರಿನಲ್ಲಿ ಅವರು ಕಮಂಡಲದಲ್ಲಿ ಕಾವೇರಿಯನ್ನು ಅಂದರೆ ಲೋಪಮುದ್ರೆಯನ್ನು ಆಪೋಷಣ ಮಾಡಿ ಇಟ್ಟಿದ್ದಾಗ ಅಚಾನಕ್ಕಾಗಿ ಆ ಕಮಂಡಲ ಉರುಳಿ ಕಾವೇರಿ ನೀರಾಗಿ ಹರಿಯಿತು ಅನ್ನುವ ಒಂದು ಪೌರಾಣಿಕ ಹಿನ್ನೆಲೆ, ಅಂದರೆ ಕರ್ನಾಟಕಕ್ಕೂ ಇರುವಂತಹ ಒಂದು ಸಂಬಂಧ ವಿವರಿಸ್ಬೋದು.
ಹೌದು ಹರಿಯಿತು. ಇದೆ ಇದೆ ತುಂಬ <laughs> ತುಂಬ ಸಂಬಂಧ ಇದೆ. ಇದು ಭಾಗಮಂಡಲದಲ್ಲಿ ಇವತ್ತಿಗೂ ಕೂಡ ಕಾವೇರಿ ಉದ್ಭವವನ್ನು ನಾವು ಸಂಭ್ರಮದಿಂದ ಆಚರಿಸ್ತೇವೆ ಕೊಡಗು ಪ್ರಾಂತದಲ್ಲಿ. ಇದಕ್ಕೆ ಇನ್ನೊಂದನ್ನು ನಾವು ಪ್ಯಾರಲಲ್ ಆಗಿ ಅದಕ್ಕೆ ಸಮಾನಾಂತರವಾದ ಇನ್ನೊಂದು ಕಥೆಯನ್ನು ಹೇಳ್ಬೋದು. ಈಗ ಗಂಗಾ ನದಿಗೆ ಭಾಗೀರಥಿ ಅಂತ ಹೇಳ್ತೀವಿ.
ಹೌದು,
ಒಬ್ಬ ರಾಜ, ಅಂದರೆ ರಘುಕುಲದ ಒಬ್ಬ ರಾಜ, ಇಕ್ಷ್ವಾಕು ವಂಶದವನು, ಸೂರ್ಯವಂಶದ ಒಬ್ಬ ರಾಜ, ಅವನ ಜೊತೆಯಲ್ಲಿ ಗಂಗಾ ನದಿಯ ಒಂದು ಐತಿಹ್ಯವನ್ನು, ಗಂಗಾ ನದಿ ಪ್ರವಹಿಸಿದ್ದನ್ನು ನಾವು ಜೊತೆ ಸೇರಿಸಿ ಇಡೀ ನಮ್ಮ ಪೌರಾಣಿಕ ಸಾಹಿತ್ಯ ನಮ್ಗೆ ಹೇಳುತ್ತೆ.
ಭಗೀರಥ.
ಅದರಲ್ಲಿ ಗಂಗಾ ಅನ್ನೋದು ಒಂದು, ಅದೆಲ್ಲ ಜೊತೆಗೆ ಭಾಗೀರಥಿ, ಭಗೀರಥ ರಾಜನಿಂದ ಬಂದಿದ್ದು.
ಹ್ಞೂ
ಅದು ಅವರಿಗೆ ಅನೇಕ ಜನರು ರಾಜರು ಅವನಿಗಿಂತ ಹಿಂದೆ ಪ್ರಯತ್ನ ಪಟ್ಟು ಮೇಲಿಂದ ಕೆಳಕ್ಕೆ ಬರ್ಸ್ಕೊಳ್ಳೋಕೆ ಆಗಲಿಲ್ಲ, ಕೊನೆಗೆ ಈತನಿಗೆ ಅದು ಫಲ ಸಿಕ್ತು ಅಂತ.
ಹೌದು
ಅಂದರೆ ಇದೆಲ್ಲ ಏನಾಗಿದೆ ಅಂತ ಹೇಳಿದ್ರೆ, ಬಹುಶಃ ತುಂಬ ಪ್ರಾಚೀನ ಕಾಲದಲ್ಲಿ ಎಲ್ಲೋ ಹರಿತಾ ಇದ್ದಂತಹ ಆ ನದಿಯನ್ನು ನಮ್ಮ ಕಡೆಗೆ ಅದನ್ನು ಪ್ರವಹಿಸೋ ಹಾಗೆ ಮಾಡಿ ಬಹಳ ಪ್ರಯತ್ನದಿಂದ ಅದನ್ನು ನಮ್ಮ ಸಮೃದ್ಧಿಗೆ, ಸುಖ ಸಮೃದ್ಧಿಗೆ, ಐಹಿಕ ಜೀವನಕ್ಕೆ ಬಳಸ್ಕೊಂಡಿದ್ದರ ಸಂಕೇತವಾಗಿರಬಹುದು ಅದು ಅಂತ. ಅದೇ ಅರ್ಥದಲ್ಲೇ ಇಲ್ಲೂ ಕೂಡ ಕಾವೇರಿಯನ್ನು ನಾವು ತಗೋಬಹುದು. ಕಾವೇರಿ ಕವೇರ ರಾಜನ ಮಗಳು ಅಂತ ಕಾವೇರಿ, ಅವಳಿಗೆ ಲೋಪಾಮುದ್ರ ಅಂತನೂ ಹೆಸರು ಕೂಡ. ಈಕೆಯನ್ನು ಮದುವೆಯಾಗಿ ಮಾಡಿಕೊಂಡ್ರು ಅಗಸ್ತ್ಯರು ಅಂತ. ಇವರು ತುಂಬ ಬಡತನದಲ್ಲಿದ್ದರು, ಅಂದರೆ ಇವರು ತಪಸ್ಸು ಮಾಡ್ತಾ ಇದ್ರಿಂದ ಇವ್ರಿಗೇನೂ ಬೇಕಿರಲಿಲ್ಲ. ಆದರೆ ಮದುವೆ ಮಾಡ್ಕೊಂಡ್ಮೇಲೆ ಅವಳು ಒಡವೆ ವಸ್ತ್ರ ಕೇಳಿದ್ಲು ಅಂತ ಹೇಳ್ಬಿಟ್ಟು ಆ ವಾತಾಪಿ ಇಲ್ವಲ್ಲ ಇಂಥವ್ರನ್ನೆಲ್ಲ ಕೊಂಡು ಅದೆಲ್ಲ ಸಂಪತ್ತನ್ನೆಲ್ಲ ಸಮೃದ್ಧಿಯನ್ನೆಲ್ಲ ತಂದು ಆಕೆಗೆ ಕೊಟ್ಟರು, ಮದುವೆ ಮಾಡಿಕೊಂಡ್ರು ಅಂತ.
ಹೌದು ಹೌದು
ನೀವು ಹೇಳಿದ ಹಾಗೆ ಆ ನದಿ ಒಂದು ಕಥೆ ಅಂದರೆ ಪ್ರಾಯಶಃ ಅಗಸ್ತ್ಯರೇ ಈ ನದಿಯನ್ನು ಕೂಡ ಕಂಡುಹಿಡಿದು ಅದು ಜನಜೀವನಕ್ಕೆ ಒದಗೋ ಹಾಗೆ ಏನೋ ಒಂದು ರೀತಿಯಲ್ಲಿ ಅವರು ಉಪಾಯ ಮಾಡಿದ್ರು ಅಂತ ನಮಗನ್ಸುತ್ತೆ.
ಹ್ಞೂ ಹ್ಞೂ
ಈ ಒಂದು ಅದ್ಭುತವಾದಂತಹ ಒಂದು ಡಿಸ್ಕವರಿ, ಆವಿಷ್ಕಾರ ಏನಿದೆ ಆಗಿನ ಕಾಲಕ್ಕೆ, ಅದನ್ನು ಉತ್ತಮವಾದಂಥ ಸೊಗಸಾದಂಥ ಕಥಾರೂಪದಲ್ಲಿ ನಮಗೆ ಕೊಟ್ಟಿರಬಹುದು ಅಂತ ಅನ್ಕೋಬಹುದು.
ಹ್ಞೂ ಹ್ಞೂ ಹೌದು, ತಾವು ಹೇಳಿದ ಹಾಗೆ ನಮ್ಮ ಪ್ರಾಚೀನ ಕಾಲದ ಕೆಲವು ಐತಿಹಾಸಿಕ ಉಲ್ಲೇಖಗಳು ಇವುಗಳನ್ನೆಲ್ಲ ಗಮನಿಸಿದ್ರೆ ತುಂಬ ಹಿಂದಿನಿಂದ ಕೂಡ ವಿಶಾಲವಾದ ಭೌಗೋಳಿಕವಾಗಿ ವಿಸ್ತಾರವಾದ ಜನಸಂಖ್ಯೆಯ ದೃಷ್ಟಿಯಿಂದ ಬಹುಸಂಸ್ಕೃತಿಯನ್ನು ಒಳಗೊಂಡಂತಹ ಭಾರತದಲ್ಲಿ ಆಗಾಗ್ಗೆ ಬೇರೆ ಬೇರೆ ಉತ್ತರ ದಕ್ಷಿಣ ಪೂರ್ವ ಪಶ್ಚಿಮ ಇವುಗಳ ನಡುವೆ ಒಂದು ಅನುಸಂಧಾನ, ಒಂದು ಕೊಡುಕೊಳ್ಳುವಿಕೆ ಇದೆಯಲ್ಲ, ಅದು ತುಂಬ ನಾವು ನೋಡ್ತೀವಿ. ಈಗ ಯಾವುದೇ ಒಂದು ಹಳ್ಳಿಗೆ ಅಥವಾ ಒಂದು ಐತಿಹಾಸಿಕ ಸ್ಥಳಕ್ಕೆ ಹೋದರೂ ಕೂಡ ಇಲ್ಲಿ ರಾಮ ಸೀತೆ ಬಂದಿದ್ರು, ಇಲ್ಲಿ ಪಾಂಡವರು ವನವಾಸದ ಸಂದರ್ಭದಲ್ಲಿ ಬಂದಿದ್ರು ಅಂತ ಹೇಳಿದ್ದಿರಬಹುದು. ಈ ರೀತಿಯ ಒಂದು ಉಲ್ಲೇಖಗಳಿಂದ ನಮ್ಮ ಭಾರತವನ್ನ ಬೆಸೆಯುವಂಥ ಪ್ರಯತ್ನಗಳು ಇರೋದನ್ನ ಕಾಣ್ತೀವಿ.
ಹೌದು
ಹಾಗೆ ನಾವು ಆದಿಶಂಕರಾಚಾರ್ಯ ಕಾಲದಲ್ಲಿ ಕೂಡ ಅವರು ಇಡೀ ಭಾರತವನ್ನ ಮೂರ್ನಾಲ್ಕು ಬಾರಿ ಸಂಚರಿಸಿ ಅವರು ಬೇರೆ ಬೇರೆ ಕೇಂದ್ರಗಳನ್ನು ಸ್ಥಾಪನೆ ಮಾಡಿ ಭಾರತವನ್ನ ಒಂದು ನೆಲೆಯಲ್ಲಿ ಒಗ್ಗೂಡಿಸುವ ಪ್ರಯತ್ನಗಳನ್ನು ಕೂಡ ಮಾಡಿರೋದನ್ನು ಕಾಣ್ತೀವಿ.
ಹೌದು,
ಈಗ ನಾವು ಕಾಶಿ ತಮಿಳ್ ಸಂಗಮ್ ಇದೆಯಲ್ಲ, ಇದು ಈ ರೀತಿಯ ಪ್ರಯತ್ನದ ಒಂದು ಪುನರುತ್ಥಾನ ಅಂತ ತಾವು ಹೇಳ್ತೀರಾ?
ಖಂಡಿತ. ಆದಿಶಂಕರಾಚಾರ್ಯರು ಆಗಿನ ಕಾಲಕ್ಕೆ ಎಂಟನೇ ಶತಮಾನನೋ ಅದಕ್ಕಿಂತ ಮೊದಲು ಮಾಡಿದಂಥ ಈ ಒಂದು ಮಹಾಪ್ರಯತ್ನ ಇದೆಯಲ್ಲ, ಇದು ಆ ನಾಲ್ಕು ಪೀಠಗಳನ್ನು ಅವರು ಅಲ್ಲಿ ಸ್ಥಾಪಿಸಿದ್ದು ಬರೀ ಆ ಪೀಠಗಳ ಸ್ಥಾಪನೆ ಅಷ್ಟೇ ಅಲ್ಲ. ನೋಡಿ, ಭಾರತದಲ್ಲಿ ಭಾಷೆಗಳಷ್ಟೇ ಭೂಯಿಷ್ಠವಾಗಿರಲಿಲ್ಲ, ಅಂದರೆ ತುಂಬ ಭಾಷೆಗಳಷ್ಟೇ ಇರಲಿಲ್ಲ. ಈ ಉಪಾಸನಾ ಪದ್ಧತಿಗಳು, ಆಚರಣೆಗಳು ಕೂಡ ನೂರಾರು ಸಾವಿರಾರು ಇತ್ತು. ಒಬ್ಬೊಬ್ಬರು ಒಂದೊಂದು ಮಾಡ್ತಾಯಿದ್ರು. ಅಷ್ಟು ಫ್ರೀಡಮ್ ನಮ್ಮ ದೇಶದಲ್ಲಿ, ಎಲ್ಲರಿಗೂ ಏನು ಮಾಡೋದಕ್ಕೂ ಕೂಡ ಒಂದು ಸ್ವಾತಂತ್ರ್ಯ ಇತ್ತು.
ಹೌದು
ಹಾಗೆ ಇದ್ದಂತಹ ಅನೇಕ ಈ ಉಪಾಸನಾ ಪದ್ಧತಿಗಳನ್ನೆಲ್ಲ ಒಂದು ರೀತಿಯಲ್ಲಿ ಅದನ್ನೆಲ್ಲ ಎಡಿಟ್ ಮಾಡಿ ಆರಕ್ಕೆ ತಂದು ಷಣ್ಮತ ಸ್ಥಾಪನಾಚಾರ್ಯ ಅಂತಲೂ ಕೂಡ ಅವ್ರಿಗೆ ಹೆಸರು ಬಂತಲ್ವೇ, ಅದನ್ನು ಮಾಡಿದ್ರು. ಅಂದರೆ ಎಲ್ಲ ಉಳಿದಿದ್ದ ಚಿಳ್ಳೆ ಪಿಳ್ಳೆಗಳನ್ನೆಲ್ಲ ಈ ಆರರಲ್ಲಿ ಸೇರಿಸಿ ಒಂದು ಭಾವಬಂಧ ಬರೋ ಹಾಗೆ, ಅವರ ಉಪಾಸನೆಯ ಐಕ್ಯ ಭಾವ ಮೂಡೋ ಹಾಗೆ ಮಾಡಿದ್ರು. ಅದೇ ಥರನೇ ಇಲ್ಲೂ ಕೂಡ ಆಗಿರುವಂಥದ್ದು. ಅಂದರೆ ಭಾಷೆಗಳು ಅನೇಕ ಇದೆ, ಆಮೇಲೆ ಭಕ್ತಿ ಮಾರ್ಗಗಳು ಅನೇಕ ಇದೆ, ಉಪಾಸನಾ ಪದ್ಧತಿಗಳು ಅನೇಕ ಇದೆ, ಆಮೇಲೆ ಇನ್ನು ಭೂ ಪ್ರದೇಶಗಳಂತೂ ಭಿನ್ನ ಭಿನ್ನವಾಗಿ ಕಾಣಿಸ್ಕೊಳ್ಳುತ್ತೆ.
ಹೌದು,
ಕರಾವಳಿ ಇದೆ ನಮಗೆ, ಬಯಲು ಪ್ರದೇಶ ಇದೆ, ಬೆಟ್ಟ ಪ್ರದೇಶಗಳಿದೆ, ಅರಣ್ಯದಿಂದ ಕೂಡಿರುವಂಥದ್ದಿದೆ, ಇನ್ನು ಮಳೆ ಬೀಳುವಂಥ ರೀತಿಯೂ ಅಷ್ಟೇ. ಅಂದರೆ ನಮ್ಮಲ್ಲಿ ಆಹಾರ ಪದ್ಧತಿಗಳು, ವೇಷ ವೇಷಭೂಷೆಗಳು ಇದಕ್ಕೆ ಲೆಕ್ಕವೇ ಇಲ್ಲದೆ ಇರೋಷ್ಟು ಇದೆ.
ಆಹಾರ ಪದ್ಧತಿ ಬೇರೆ ಬೇರೆ ಇದೆ, ವಸ್ತ್ರ ವೇಷಭೂಷಣ ಬೇರೆ ಬೇರೆ ಇದೆ. ಹೌದು
ಅಂಥ ಸಂದರ್ಭದಲ್ಲಿ ಯಾರ ಮಹರ್ಷಿಗಳು ಯಾವ ರೀತಿಯಲ್ಲಿ ಇಷ್ಟು ವೈವಿಧ್ಯತೆಯನ್ನು ಒಂದು ಏಕತೆಯಲ್ಲಿ ತಂದು ಕೂಡಿಸ್ಬೇಕು ಅಂತ ಯೋಚನೆ ಮಾಡಿದ್ರಲ್ಲ, ಅವರ ಒಂದು ಮನಸ್ಥಿತಿ ಎಂಥದ್ದು, ಅವರ ಒಂದು ವಿಷನ್, ಅವರ ದರ್ಶನ ಎಂಥದ್ದು ಅಂತ ನೋಡಬೇಕು. ಅಂಥವ್ರಿಗೆ ನಾವು ಇವತ್ತು ಕೂತ್ಕೊಂಡು ದೊಡ್ಡ ನಮಸ್ಕಾರವನ್ನು ಹೇಳಿ ಅವರ ಪಾದಸ್ಪರ್ಶ ಮಾಡಬೇಕು ಅಂತ ಅನಿಸುತ್ತೆ. ಅಂದರೆ ಈ ದೇಶ ಭೌಗೋಳಿಕವಾಗಿ ಇಷ್ಟು ವ್ಯತ್ಯಾಸಗಳ ಮೇಲ್ಮೈ ಲಕ್ಷಣಗಳಿಂದ, ಭಾಷೆಗಳ ಮೂಲಕ ವ್ಯತ್ಯಾಸ, ನೀವು ಹೇಳದಂಗೆ ಆಚಾರ ವಿಚಾರ, ಆಹಾರ ವಿಹಾರ ಎಲ್ಲದರಲ್ಲೂ ಇದ್ದರೂ ಕೂಡ ಒಂದು ಅಂತಿದೆ. ಹೊರಗಿಂದ ಬಂದವರೆಲ್ಲ ಇದನ್ನು ಭಾರತ ಅಂತ ಒಂದು ಅಂತ ಹೇಳ್ತಾ ಇದ್ರು.
ಹೌದು ಹೌದು
ಇವತ್ತೇ ನಾವು ಅದು ಇದು ಅಂತ ಹೇಳ್ತಾ ಇದ್ದೀವಿ, ಅವರಿಗೆಲ್ಲ ಒಂದಾಗೆ ಕಾಣಿಸ್ತು.
ಹೌದು ಹೌದು ಹೌದು
ಇದಕ್ಕೆ ಈ ಮಹಾಕಾವ್ಯಗಳು ರಾಮಾಯಣ, ಮಹಾಭಾರತ ಇವು ಕಾರಣ ಆಗಿರೋದ್ರ ಜೊತೆಗೆ ಅದು ಎಲ್ಲರಿಗೂ ಗೊತ್ತಿದೆ.
ಹೌದು
ಅಲ್ಲೂ ಕೂಡ ರಾಮನ ಒಂದು ಆರಾಧನೆ ಇದೆ, ಇಲ್ಲೂ ಕೂಡ ಇದೆ. ಅದೇ ರೀತಿ ಕೃಷ್ಣ. ಇದಕ್ಕೆ ತಮಿಳು ಸಾಹಿತ್ಯದ್ದೇ ಒಂದು ಉದಾಹರಣೆ ಹೇಳಬೇಕು ಅಂತ ಹೇಳಿದ್ರೆ, ಈಗ ತಮಿಳಲ್ಲಿ ಅತ್ಯಂತ ಪ್ರಾಚೀನವಾದಂತಹ ಪವಿತ್ರವಾದಂಥ ಸಾಹಿತ್ಯ ಯಾವುದಪ್ಪ ಅಂತ ಹೇಳಿದ್ರೆ ಆಳ್ವಾರ್ ಸಾಹಿತ್ಯ. ಅದಕ್ಕೆ ನಾಲಾಯರ ದಿವ್ಯ ಪ್ರಬಂಧ ಅಂತ ಹೇಳ್ತಾರೆ.
ಹೌದು ಹೌದು.
ದೇವಸ್ಥಾನಗಳಲ್ಲೆಲ್ಲ ವೇದ ಮಂತ್ರ ಹೇಳೋ ಹಾಗೆ ಅದಕ್ಕೆ ದಕ್ಷಿಣ ವೇದ ಅಂತ ಹೇಳ್ತಾರೆ, ತಮಿಳು ವೇದ ಅಂತ ಹೇಳ್ತಾರೆ. ಅವೆರಡನ್ನೂ ತಿಳ್ಕೊಂಡಿರೋವಂಥವ್ರಿಗೆ ಉಭಯ ವೇದಾಂತಿಗಳು ಅಂತ ಹೇಳ್ತಾರೆ, ಉಭಯ ವೇದಿಗಳು ಅಂತ ಹೇಳ್ತಾರೆ. ಹೀಗೆ ಆ ಆಳ್ವಾರ್ ಸಾಹಿತ್ಯದಲ್ಲಿ ಯಾವ ದೇವತೆಯನ್ನು ಆರಾಧನೆ ಮಾಡಿರೋದು?
ವಿಷ್ಣು.
ಇದು ವಿಷ್ಣುವನ್ನು.
ಹಾಂ.
ವಿಷ್ಣುವಿಗೆ ಏನಂತಿದೆ ದಶಾವತಾರಗಳು, ಅದು ಅದರಲ್ಲೂ ರಾಮಕೃಷ್ಣ ಅತ್ಯಂತ ನರರೂಪದಲ್ಲಿ ಕಾಣಿಸ್ಕೊಂಡಿದ್ರಿಂದ ನಮಗೆ ಬೇಕಾಗಿರುವಂಥ ವೈವಿಧ್ಯ ಇರೋದ್ರಿಂದ ಅದನ್ನು ಬಳಸ್ಕೊಂಡಿದ್ದಾರೆ. ಈ ರಾಮನ ಊರು ಯಾವುದು? ಅಯೋಧ್ಯೆ.
ಅಯೋಧ್ಯೆ,
ಅದು ಎಲ್ಲಿದೆ? ಉತ್ತರದಲ್ಲಿದೆ. ಉತ್ತರದಿಂದ ದಕ್ಷಿಣಕ್ಕೆ ಬಂದಿಲ್ವೇ? ಕೃಷ್ಣ ಹುಟ್ಟಿದ್ದೆಲ್ಲಿ? ಈಗ ನೋಡಿ, ನೀವು ಮೊದಲೇ ಆದಿತ್ಯನಾಥರು ಅಂತ ಹೇಳಿದ್ರಿ ಉತ್ತರ ಪ್ರದೇಶದವರು.
ಬೃಂದಾವನ. ಹೌದು
ಈ ಎಲ್ಲ ನಮ್ಮ ದೇವಾನು ದೇವತೆಗಳೆಲ್ಲ ಯಾರು ಈ ಭಾರತದ ಏಕತೆಗೋಸ್ಕರವಾಗಿ ತಮ್ಮ ಎಲ್ಲವನ್ನೂ ಕೊಟ್ಟಿದ್ದಾರೆ ಅವರೆಲ್ಲ ಉತ್ತರ ಪ್ರದೇಶದವರೇ.
ಹೌದು
ಈಗ ಕೃಷ್ಣ ಮಥುರೆಯಲ್ಲಿ ಹುಟ್ಟಿದ್ದು, ಗೋಕುಲದಲ್ಲಿ ಬೆಳೆದಿದ್ದು, ಆಳ್ವಾರ್ ಸಾಹಿತ್ಯದಲ್ಲಿ ಇವರೇ ಇರೋದು ರಾಮಕೃಷ್ಣ. ಅದರಿಂದ ಉತ್ತರದ ದೇವತೆಗಳು ಅಂತ ಬಿಟ್ಬಿಟ್ರೆ ಎಂಥ ಒಂದು ಭಾವಭಕ್ತಿಯಿಂದ, ಆಳ್ವಾನಂದರೆ ಭಕ್ತಿ ಭಾವದಲ್ಲಿ ಮುಳುಗಿರೋರು ಅಂತ ಅರ್ಥ.
ಹೌದು
ಆ ರೀತಿ ಒಂದು ಭಕ್ತಿಯನ್ನು ಪ್ರಸಾರ ಮಾಡಿದ್ರಲ್ಲ, ಅದು ಒಂದು. ಇನ್ನು ನಾಯನ್ಮಾರ್ ಅವ್ರದ್ದು ಶೈವ ಸಾಹಿತ್ಯ ಇದೆ.
ಹೌದು ಹೌದು.
ಹಾಂ, ಆ ಶೈವ ಸಾಹಿತ್ಯದಲ್ಲೂ ಕೂಡ ಯಾರನ್ನು ಆರಾಧನೆ ಮಾಡ್ತಾರೆ?
ಶಿವ, ಹೌದು.
ಪರಮೇಶ್ವರನನ್ನು. ಪರಮೇಶ್ವರನ ಊರು ಯಾವುದು ಅಥವಾ ಅವನ ಆವಾಸ ಸ್ಥಾನ ಯಾವುದು ಅಂತ ಕೈಲಾಸ.
ಕೈಲಾಸ.
ಅದು ಎಲ್ಲಿದೆ? ಅದು ಉತ್ತರದಲ್ಲೇ ಇರೋದಲ್ವ.
ಹೌದು ಹೌದು
ಹೀಗಾಗಿ ಇವತ್ತು ನಾವು ಉತ್ತರ ದಕ್ಷಿಣ ಅಂತ ಸಾಮಾನ್ಯ ಅರ್ಥದಲ್ಲಿ ಭೇದ ಭಾವ ಮಾಡ್ಕೋತೀವಲ್ಲ, ಅದು ಪ್ರಾಚೀನ ಕಾಲದಲ್ಲಿ ಇದೆಲ್ಲ ಒಂದಾಗಿಸಿದಂತಹ ಮಹಾತ್ಮರ ದೃಷ್ಟಿಯಲ್ಲಿ ಇರಲೇ ಇಲ್ಲ.
ಹೌದು
ನಾವೆಲ್ಲರೂ ಒಂದೇ ಅನ್ನೋ ಭಾವನೆ ಇತ್ತು. ಅದಕ್ಕೆ ಪೋಷಕವಾದಂತಹ ಯಾವ ಯಾವ ಅಂಶಗಳಿದೆಯೋ ಅದನ್ನೆಲ್ಲ ಅಲ್ಲಿಂದ ಇಲ್ಲಿಗೆ ಬಂತು, ಇಲ್ಲಿಂದ ಅಲ್ಲಿಗೆ ಹೋಯಿತು.
ಹೌದು ಹೌದು ಹೌದು.
ಇನ್ನೂ ಒಂದು ಹೇಳಬೇಕು ಅಂತ ಹೇಳಿದ್ರೆ, ಈ ಏಕತೆಯನ್ನು ಸಾಧಿಸಿರುವಂಥ ಎರಡು ಅಂಶಗಳಿದೆ. ಇವತ್ತು ನಾವು ಅದನ್ನು ಸ್ಪಷ್ಟವಾಗಿ ಜ್ಞಾಪಕ ಇಟ್ಕೋಬೇಕು. ಏನು ಗೊತ್ತಾ? ಒಂದು, ನಮ್ಮ ಭಾರತೀಯ ಭಾಷೆಗಳಿಗೆಲ್ಲ ಸಮಾನವಾಗಿರುವಂಥದ್ದು ವರ್ಣಮಾಲೆ. ಈ ವರ್ಣಮಾಲೆ ಎಲ್ಲಿಂದ ಬಂತು? ಪಾಣಿನಿ ಮಹರ್ಷಿ ಆ ಹದಿನಾಲ್ಕು ಸೂತ್ರಗಳು, ಇವನ್ ರೂಲ್ ರುಕ್ ಅಂತ ಮಾಹೇಶ್ವರ ಸೂತ್ರಗಳು ಅಂತ ಏನು ಬರುತ್ತೆ, ಆ ಹದಿನಾಲ್ಕು ಸೂತ್ರಗಳನ್ನು ಇಟ್ಟುಕೊಂಡು ವ್ಯಾಕರಣವನ್ನು ಬರೆದರು ಅವರು, ಅಷ್ಟಾಧ್ಯಾಯಿ. ಅದರಲ್ಲಿ ನಮಗೆ ಈ ಅಕ್ಷರಗಳನ್ನು ಹೇಗೆ ಹೇಳಬೇಕು ಅಂತ, ಈಗ ನಾವು ಮೊದಲು ಸ್ವರಗಳನ್ನು ಹೇಳ್ತೇವೆ, ಅ ಆ ಇ ಇಂದ ಶುರು ಮಾಡಿ ಕ ಖ ಗ ಘ ವ್ಯಂಜನಗಳನ್ನು ಹೇಳಿ ಕೊನೆಗೆ ಅರ್ಧ ಸ್ವರಗಳನ್ನು ಮುಗಿಸ್ತೀವಿ. ಈ ಒಂದು ಕ್ರಮ ಇದೆಯಲ್ಲ, ಈ ವೈಜ್ಞಾನಿಕ ಪದ್ಧತಿ ಬೇರೆ ಯಾವ ಭಾಷೆಗೂ ಇಲ್ಲದೇ ಇರುವಂತಹ ಈ ಪದ್ಧತಿ ನಮ್ಮ ಭಾಷೆಗಿದೆ. ಅಂದರೆ ಸಂಸ್ಕೃತದಲ್ಲಿ ಬಂದು ಅದು ಎಲ್ಲ ಕಡೆಗೂ ಕೂಡ ಪ್ರಸಾರವಾಯಿತು.
ಹ್ಞೂ ಹ್ಞೂ
ತಮಿಳಲ್ಲಾಗಲಿ ಕನ್ನಡದಲ್ಲಾಗಲಿ ನಾವು ಶುರು ಆಗೋದು ಐ ಇಂದಲೇ.
ಹ್ಞೂ ಹ್ಞೂ.
ಕೆಲವು ಅಲ್ಲಿ ಕಮ್ಮಿ ಇರ್ಬೋದು, ಇಲ್ಲಿ ಕೆಲವು ಜಾಸ್ತಿ ಇರ್ಬೋದು.
ಹೌದು ಹೌದು ಹೌದು.
ತಮಿಳಲ್ಲಿ ಬಿಟ್ಬಿಟ್ಟಿದ್ದಾರೆ ವ್ಯಂಜನಗಳಲ್ಲಿ ಮಧ್ಯದ ಮೂರನ್ನು ಬಿಟ್ಟುಬಿಟ್ಟಿದ್ದಾರೆ. ಕಾಕ ಗಾನಲ್ಲಿ ಕಾಂಗ ಎರಡನೇ ಹಾಂ, ಆ ಥರ ಎಲ್ಲ ಬಿಟ್ಕೊಂಡಿದ್ದಾರೆ.
ಮಹಾಪ್ರಾಣ ಬಿಟ್ಟಿದ್ದಾರೆ. ಹೌದು,
ಆದರೆ ಆ ಮೂಲ ಸ್ಟ್ರಕ್ಚರ್ ಅಂತ ಏನು ಹೇಳ್ತೀವಿ, ಅದರ ಒಂದು framework, it is the same.
ಕರೆಕ್ಟ್. ಹ್ಞೂ ಹ್ಞೂ
ಅದು ಒಂದು. ಎರಡನೇದಾಗಿ ಲಿಪಿಗಳು. ನಮಗೆ ಪ್ರತಿಯೊಂದು ಭಾಷೆಗೂ ಒಂದು ಲಿಪಿ ಇದೆ, ವರ್ಣಮಾಲೆ ಸಮಾನ, ಆದರೆ ಲಿಪಿಗಳು ಬೇರೆ ಬೇರೆ ಇದೆ. ನಾಗರಿ ಲಿಪಿನ ಉತ್ತರ ಭಾರತದ ಅನೇಕರು ತೊಗೊಂಡ್ಬಿಟ್ಟಿದ್ದಾರೆ.
ಹೌದು ಹೌದು
ಈಗ ತಮಿಳಿಗೆ ಬೇರೆ ಲಿಪಿ ಇದೆ, ಮಲಯಾಳಕ್ಕೆ ಬೇರೆ ಇದೆ, ಕನ್ನಡಕ್ಕಿದೆ, ತೆಲುಗಿದೆ. ಎಲ್ಲಿಂದ ಬಂತು ಇದೆಲ್ಲದಕ್ಕೂ ಮೂಲ ಬ್ರಾಹ್ಮಿ.
ಹೌದು
ಬ್ರಾಹ್ಮಿ ಇವಾಗ ಅಶೋಕನ್ ಎಡಿಕ್ಟ್ಸ್ ಅಂತ ಹೇಳ್ತೀವಲ್ಲ, ರಾಕ್ ಎಡಿಕ್ಟ್ಸ್ ಅಂದರೆ ಶಿಲಾಲೇಖಗಳು, ಅದು ಬ್ರಾಹ್ಮಿ. ಆ ಬ್ರಾಹ್ಮಿಯಿಂದ ಆರಂಭವಾಗಿ ಬೇರೆ ಬೇರೆಯಾಗಿ ಕವಲೊಡೆದು ಬೇರೆ ಬೇರೆಯಾಗಿ ರೂಪುಗೊಂಡಿದ್ದು, ಇದಕ್ಕೆಲ್ಲ ಮೂಲ. ಅದರಿಂದ ಒಂದು ವರ್ಣಮಾಲೆ, ಇನ್ನೊಂದು ಲಿಪಿ, ಎಲ್ಲ ಭಾರತೀಯ ಭಾಷೆಗಳಿಗೂ ಸಮಾನವಾಗಿರೋದು ಅಂತ ಅದು ರೂಟ್.
ಹೌದು ಹೌದು ಈಗಲೂ ಸಾಮ್ಯತೆಯನ್ನು ಕಾಣ್ಬೋದು ಲಿಪಿನಲ್ಲಿ ಮತ್ತು ನುಡಿನಲ್ಲಿ ಸಾಮ್ಯತೆ ಕಾಣ್ಬೋದು.
ಖಂಡಿತ ಖಂಡಿತ. ಅದರಿಂದ ಈ ಮೂಲಗಳಿದೆ, ಈ ಐಕ್ಯವನ್ನು ಸಾರುವಂಥ ಮೂಲಗಳು ಏನಿದೆ ಅದನ್ನು ಇವತ್ತು ನಾವು ಮತ್ತೆ ನೆನಪಿಸ್ಕೋಬೇಕು.
ಹೌದು ಹೌದು ಹೌದು
ಆ ದೃಷ್ಟಿಯಿಂದಲೂ ಕೂಡ ಕಾಶಿ ತಮಿಳ್ ಸಂಗಮಂ ಅಂತ ಮಾಡಿರೋದು ಬಹಳ ಪ್ರಗತಿದಾಯಕವಾಗಿರುವಂಥದ್ದು, ತುಂಬ ಸ್ಫೂರ್ತಿಯನ್ನು ಕೊಡುವಂಥದ್ದು.
ಹೌದು.
ಸ್ವಲ್ಪ ವಿಶಾಲವಾದ ಹಿನ್ನೆಲೆ ನೋಡಬೇಕಷ್ಟೆ.
ಇಲ್ಲಿಯವರೆಗೆ ಸಾಂಸ್ಕೃತಿಕ ವಿನಿಮಯ, ಉತ್ತರ ಪ್ರದೇಶ ವೃತ್ತಿಪರ ಶಿಕ್ಷಣದಲ್ಲಿ ಕನ್ನಡ ಹಾಗೂ ಕಾಶಿ ತಮಿಳ್ ಸಂಗಮಂ ವಿಷಯ ಕುರಿತಂತೆ ತಮ್ಮ ವಿಚಾರಗಳನ್ನು ನಮ್ಮೊಂದಿಗೆ ಹಂಚಿಕೊಂಡಿದ್ದಕ್ಕಾಗಿ ಹಿರಿಯ ವಿದ್ವಾಂಸರಾದ ಡಾಕ್ಟರ್ ಎಸ್ ಆರ್ ಲೀಲಾ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ನಮಸ್ಕಾರ.
ನಮಸ್ಕಾರ.
ಇದುವರೆಗೂ ಸಾಂಸ್ಕೃತಿಕ ವಿನಿಮಯ, ಉತ್ತರ ಪ್ರದೇಶ ವೃತ್ತಿಪರ ಶಿಕ್ಷಣದಲ್ಲಿ ಕನ್ನಡ ಈ ಕುರಿತಂತೆ ವಿಶೇಷ ಸಂವಾದ ಕೇಳಿದಿರಿ. ಭಾಗವಹಿಸಿದವರು ಡಾಕ್ಟರ್ ಎಸ್ ಆರ್ ಲೀಲಾ, ಖ್ಯಾತ ಲೇಖಕರು, ಭಾಷಾ ತಜ್ಞರು, ಇತಿಹಾಸ ತಜ್ಞರು, ವಿಧಾನ ಪರಿಷತ್ ಮಾಜಿ ಸದಸ್ಯರು. ನಡೆಸಿಕೊಟ್ಟವರು ನಾರಾಯಣಸ್ವಾಮಿ ಬಿಎಸ್, ಹಿರಿಯ ಪತ್ರಕರ್ತರು. ಪ್ರಸಾರ ನಿರ್ವಹಣೆ ಚೇತನ್ ಸಿವಿ. ಸಮಗ್ರ ನಿರ್ವಹಣೆ ಆಕಾಶವಾಣಿ ಬೆಂಗಳೂರು ಪ್ರಾದೇಶಿಕ ಸುದ್ದಿ ವಿಭಾಗದ ಉಪನಿರ್ದೇಶಕರಾದ ರಾಯ್ ಚಾಕೋ. ಈ ಕಾರ್ಯಕ್ರಮ ಆಕಾಶವಾಣಿ ಬೆಂಗಳೂರು ಪ್ರಾದೇಶಿಕ ಸುದ್ದಿ ವಿಭಾಗದ ಕೊಡುಗೆ.